ಅಣ್ಣ, ಇದು ಹಂಗಾಮಿ ಜೊತೆ ಚೀಟಿ ಏನಾದ್ರು ಕಟ್ಟಿದ್ದೀರಾ?
ಭರತ್ ಕರಿ.
ಕೊಡಬೇಕು.
ಯಾರು ಕೇಳೋರಿಲ್ವಲ್ಲ.
ಒಂದು ಉಲ್ಬಂದಿ ಮಾಡಿದ್ದಾರೆ. ಉಲ್ಬಂದಿ ಎಷ್ಟು ಎಕರೆ ಮಾಡಬೇಕು? 25 ಎಕರೆ ಮಾಡಬೇಕು.
ಉಳ್ಗಾವಲು ಅಂತ ಮಾಡಿದ್ದಾರೆ.
ರೂಲ್ಸ್ ಪ್ರಕಾರವಾಗಿ 25 ಎಕರೆ ಮಾಡಬೇಕು. ಈಗ ಇರೋದು 280 ಎಕರೆಗೂ ಉಲ್ಬಂದಿ ಮಾಡಿದ್ದಾರೆ.
ಒಟ್ಟು ಎಷ್ಟು ಎಕರೆ ಇರೋದಿಲ್ಲಿ?
280 ಎಕರೆ, ಒಟ್ಟು 280 ಎಕರೆ ಇರೋದು. ಎಲ್ಲ ಸೇರ್ಕೊಂಡು ಬರೀ 280 ಎಕರೆನೂ ಉಲ್ಬಂದಿ ಉಲ್ಬಂದಿ ಅಂತ ಮಾಡಾಕಿದ್ದಾರೆ.
ಎಲ್ಲಿದ್ದೆ? ಬಂದಿ ಅಂತ ಬರುತ್ತೆ.
ಉಲ್ಬಂದಿನೇ.
ಪಕ್ಕಣ ಇನ್ನು 10 ಎಕರೆ
ಅದನ್ನ ತಡೆ ಮಾಡ್ತೀರಣ್ಣ.
ಅವರು ಹಂಗೆ ಮಾಡೋದು.
ಇಡೀ ಸಿದ್ದಣ್ಣರು ಆ ಫೀಲ್ಡಾಗೆ 18 ಮನೆಯವ್ರಿಗೆ ಕೊಟ್ಟಾಗ 18 ಜನ ಕೊಟ್ಟಿತ್ತು ನಮ್ಮ ಗುರು ಸಿದ್ದಪ್ಪ.
ಅದಾದ್ಮೇಲೆ ಯಾರಿಗೂ ಆಗಿಲ್ಲ.
ಅವತ್ತು ಇವರು ಬಂದಾಗಿಂದಲೇ ಯಾರ್ಯಾರಿಗೂ ಕೊಟ್ಟಿಲ್ಲ. ಈಗ
280 ಎಕರೆಯಲ್ಲಿ ಎಷ್ಟು ಜನ ರೈತ ಕುಟುಂಬಗಳಿವೆ ಇಲ್ಲಿ?
ಎಲ್ಲ ರೈತರ.
ಅಲ್ಲಲ್ಲ, ಎಷ್ಟು ಜನ ಇದ್ದೀರಾ?
ಅದೇ ಅಣ್ಣ, 70-80 ಜನ
80 ಮನೆ ಇದೆ.
80 ಅಂತ.
ಇದೆ ಅಣ್ಣ, ಈಗ ಆಗಿರೋ ಬೇರೆ ಇದಾವಲ್ಲ, ಆಗ್ದಂಗಿರೋರು 80 ಮನೆ ಇದ್ದೀವಿ.
ಇಲ್ಲ, 80 ಏನಿದೆ,
ಆಗಿರೋರು ಒಂದು 18 ಜನ ಇದ್ದಾರೆ.
18 ಕಳಿಬೇಕಾದ್ರೆ
ಆಗಿರೋ ಒಂದು 18 ಜನ ಇದ್ದಾರೆ.
18 ಜನ ಇದ್ದಾರೆ. ನಾವು ಪಾಣಿ ತಕೊಂಬಂದು ಕಮಿಟಿ ಒಳಗೆ ಹಾಕಿದ್ದೀನಿ ನಾನು.
80 ಕುಟುಂಬಕ್ಕೆ ಹಂಗಾಮಿ ಸಾಗುವಳಿ ಚೀಟಿ ಬಂದಿದ್ಯಾ?
ಹಂಗಾಮಿ ಸಾಗುವಳಿ
ಎಲ್ಲರಿಗೂ ಇದಾವಣ. ಅವತ್ತು ನಿಮ್ಮ ಆಫೀಸಿಗೆ ಕೊಟ್ಟು ಬಂದಿರೋದು ತಾನೇ, ಒಂದು 42, ಇನ್ನು 40 42 ಕೊಟ್ಟು ಬಂದೆ.
30 40 ಕೊಟ್ಟು ಬಂದಿದ್ದು. ಹೌದೌದು.
ನಾವು ಗೋಮಾಳ ಮಾಡೋಕ್ಕೇನು ಸಮಸ್ಯೆ ಇಲ್ಲಲ್ವಾ? ಗೋಮಾಳ ಮಾಡ್ತಾರೆ, ಸ್ಮಶಾನ ಮಾಡಕ್ ಬರಲ್ಲ, ಸ್ಮಶಾನ ಇದ್ರೆ ಮಾಡ್ತಾರೆ.
ಎಲ್ಲಿ ಬಂದು
ಇದು ಉಲ್ಬಂದಿ ಮಾಡಾಕಿದ್ದಾರೆ.
ಅದು ಯಾವಾಗಿಂದ ಇತ್ತೀಚೆಗೆ ಮಾಡಿರೋದು, ಮೊದಲಿಂದಲೂ ಇಲ್ಲ.
ಇಡೀ ಸಿದ್ದಣ್ಣ ಫೀಲ್ಡಾಗ ಇವರು ಉಲ್ಬಂದಿ ಮಾಡಾಕಿರೋದು ಅವಾಗಿಂದ ಇತ್ತು ಅಣ್ಣ.
ಅಲ್ಲ, ಅದನ್ನ ಕಡಿಮೆ ಮಾಡ್ಕೊಂಡು
ನಾನು ಅದ ಆ ಕಮಿಟಿ ಒಳಗೆ ಏನಂದ್ರೆ 18 ಜನಕ್ಕೆ ಹೆಂಗ್ ಮಾಡಿದ್ರಿ, ಇವತ್ತು ಉಲ್ಬಂದಿ ಮಾಡಿದ್ರಲ್ಲ ಅವತ್ತು ನೀವು ಉಲ್ಬಂದಿ 18 ಜನಕ್ಕೆ ಮಾಡಿದ್ರೆ ಅಣ್ಣ.
ಅಡ್ಲು
ಸರ್, ಹುಲ್ಗಾವಲು ಜನ ಮೇಯ್ಸಕ್ಕೆ.
ನಿಮಗೆ ಅದು ಎಷ್ಟು ಎಕರೆ ಕೊಡಬೇಕು
ಆಮೇಲೆ ಸರ್, ಅದು ಎಸಿ ಪವರ್ ಸರ್, ಎಸಿ ಪವರ್ ಅದನ್ನೇ
ಬಂದು ಪೂರ್ತಿ ಖುಲಾಸೆ ಮಾಡಿ ನಮ್ಮೂರು ಸ್ಮಶಾನನೇ ಖುಲಾಸೆ ಮಾಡಿಕೊಟ್ರು.
ಅಣ್ಣ? ಇದು ಕೆಲವು ಕೊಡನಲ್ಲಿ ಅವೆಲ್ಲ ಈ ಥರ ಉದಾಹರಣೆ ಅವ್ರಿಗೆ ಬೇಕಾದವ ಮಾಡಿದ್ದಾರೆ.
ಹ್ಞೂ,
ಅವ್ರಿಗೆ ಬೇಕಾದ
ಆಮೇಲೆ
ಹುಲ್ಗಾವಲು ಅಂತ ಬಂತು ಅಂದ್ರೆ ಪಾಣಿ ಮೇಲೆ ಬರ್ದಂಗ್ ಮಾಡಿ ಮಾಡಿದ್ದಾರೆ.
ಒಂದೇ ಸಸಿ ನೀವು.
ಈಗ 80
ಮುಳಿಸೋದು ಮುಳಿಸೋದು.
ಈಗ ಇಲ್ಲಿ 80 ಮನೆಯಲ್ಲಿ 80 ಮನೆ ಕಾಮಸಂದ್ರ ಗ್ರಾಮದವರು.
ನೀವು ಮತ್ತೆ ಬೀಜ ಹಾಕಿರೋ ಹುಟ್ಟಿಲ್ವೇ? ಬೀಜ ಹಾಕಿರೋ
80 ಮನೆ
ಮಲ್ಲೇನಹಳ್ಳಿ ಅಂತ ಬರ್ತದೆ.
ಕಾಮಚಂದ್ರ ಮಲ್ಲೇನಹಳ್ಳಿ.
ನಿಮಗೆ ಬರೋಣ ಅದು 80 ಮನೆ.
ಇದು 12ನೇ ಸರ್ವೆ ನಂಬರ್ ಮಾತ್ರ.
ಹಿಂಗೆ ಹಿಂಗೆ ನಮ್ಮ ತೋಟದ ಪಕ್ಕದಿಂದ ಹಿಂಗೆ ರಾಶಿ ಬತ್ತು ಇದ್ದಾಗ 12 ಅಟ್ಲ ಬತ್ತು ತುಂಬಾ
ಮಲ್ಲೇನಹಳ್ಳಿ ಅಂದ್ರೆ ಏರಿಯಿಂದ ಈ ಕಡೆ ಇರುವ ತೋಟದ ಮನೆಗಳೇ ಮಲ್ಲೇನಹಳ್ಳಿ.
ಇದು
ಅಲ್ಲ, ಅವರು ಹೇಳ್ಬೇಕಿತ್ತಣ್ಣ. ಅಲ್ಲ, ತುಂಬ ಕುರ್ಕೊಂಡು
ನಾವು ಇದೇವ್ರಿ ತುಮಕೂರು.
ಒಂದು ಪ್ಲಾನ್ ಮಾಡೋಣ.
ಇವರು ನಮ್ಮ ಗುರುಗಳು.
ಹೌದು,
ತುಂಬಾಪುರದ ಎಷ್ಟು ಮನೆ ಇದೆ?
ತುಮಕೂರದಲ್ಲಿ ನೋಡಿ ಅಂದಾಜು ಒಂದು 80 ಮನೆ ಇದಾವೆ.
ಅಲ್ಲ, ಜಮೀನು ಜಮೀನು ಹಾ, ಮತ್ತೊಂದು
ಜಮೀನು 80 ಎಕರೆ ಇದೊಂದು ಅರ್ಜಿ ಕೊಟ್ಟಿರೋದು 80, 95 ಇದೆ.
ಅಷ್ಟೊಂದು ಕಡೆ ಮ್ಯಾನ್ಯಲ್
ಇದಾಗಿದೆ. ಅದು 123 ಎಕರೆಯಲ್ಲಿ ಎಷ್ಟು ಬರುತ್ತೆ ಗೊತ್ತಿದೆಲ್ಲ.
10 ಸರ್ವೆ ನಂಬರ್ ನಿಮಗೆ.
ಅಲ್ಲಿ 15.
ಸರ್ವೆ ನಂಬರ್ ಎಷ್ಟಿದು?
15.
12 ನಮ್ದು, 12 ನಮ್ದು 12.
ರಾಮಚಂದ್ರ ಮಲ್ಲೇನಹಳ್ಳಿ.
15 15.
ತುಂಬಾಪುರ.
ಇಲ್ಲಿ ಬಿಡು, ಏನಾಗಲ್ಲ.
ನೋಡಿ, ಇದನ್ನ ಇದು ಪಾಣಿ 15ನೇ ಸರ್ವೆ ನಂಬರ್ ನೋಡಿ. ನಮ್ಮವಾಗಿದ್ರೆ
ಅಲ್ಲ, ಇದು ಮಾಡ್ಬೋದು ಸರ್, ಗೋಮಾಳ ಇದು ಮಾಡ್ಬೋದು.
ಗೋಮಾಳ ಸರ್ ಅದು.
ತುಂಬಾಪುರದ ಎರಡು ಎಷ್ಟು ಕುಟುಂಬಗಳು?
ಅರ್ಜಿ ಕೊಟ್ಟಿರೋ ಒಂದು ಅವರು 80, 90.
ಸರ್, 188 ಎಕರೆ.
188 ಎಕರೆ ಅಲ್ವ? ಹಾಂ, ಅದೇ ಹೌದು.
ಅಂದ್ರೆ ಇದು ಗೋಮಾಳ ಖರಾಬ್ ಗೋಮಾಳ ಮಾಡ್ಬೋದು. ಇದು ಅವ್ರು ಹುಲ್ಲು ಬಂದು ಖರಾಬ್ ಗೋಮಾಳ.
ಹಾಂ
ಇವ್ರಿಗೂ ಅದೇ ಸರ್, ಅದೇ ಇದ್ದಾರೆ ಹಂಗ
ಹಾಂ, ಇದು ನೋಡಿ ಅವರು ಇದೆ ಗುರುಸ್ವಾಮಿ ಅಂತ ಅವ್ರಿಗೆ ನಮ್ಮವೆಲ್ಲ ಅರ್ಧಂಬರ್ಧ ಆಗಿ ಇದೇನ ಕಸರಲ್ಲಿ ಬಂದ್ಬಿಟ್ಟು ಅಲ್ಲೇ ನಮ್ಮೆಲ್ಲ ಅರ್ಜಿ ಸೇರ್ಕೊಂಡಿದ್ದಾರೆ.
ನಿಮ್ಮ ಫಾರೆಸ್ಟ್ ಒಳಗಡೆ ಪೋಸ್ಟ್ ಹೇಳ್ಬೇಕಲ್ಲ, ಒಳಗಡೆ ಫಾರೆಸ್ಟ್ ಒಳಕ್ಕೆ.
77, 72 ಎಕರೆ ಎಲ್ಲ ಒಂದೇ ಸಲ ಕೊಟ್ಟಿರೋದೇನೋ.
ಇಲ್ಲ, ಫಾರೆಸ್ಟ್ ಒಳಗೆ ಐತೆ ಅಂದ್ರೆ ಅದು ಬಿಡ್ಸೇ ಬಿಟ್ಟಾರ ಅವನ್ನ.
ಹಾಂ, ಸಾಮಾನು ಹೊಡೆದಾರೆ.
ಫಾರೆಸ್ಟ್ನಿಂದ ಹೊರಗಡೆ ಗೇಕೊಂಡಿದ್ದೀವಿ. ಹಾಂ, ಹೊಡೆದಾಕಿದ್ದಾರೆ ಎಲ್ಲ, ಅವ್ರು ಬಿಟ್ಬಿಟ್ರು. ನಮ್ಮವೆಲ್ಲ ಗೋಮಾಳ.
ಹ್ಞೂ ಸರ್, ಇದು
ಚೀಟಿ ಕಟ್ಟಿರೋದಕ್ಕೆ ಇದೆಲ್ಲ ನೀವು ಕೊಡಿ.
ಶ್ರೀನಗರ.
ಚೀಟಿ ಕಟ್ಟಿರೋದಲ್ಲ ಕೆಲವರು ಕಟ್ಟಿದ್ರೆ, ಕೆಲವರು ಕಟ್ಟಿಲ್ಲ.
ನಾವು ಕಟ್ಟೇ ಇಲ್ಲ.
ಅಂದ್ರೆ ಹೇಳಿದಾರೆ ಜನಗಳು, ಕಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಚೀಟಿ ಕಟ್ಟಿನೇ 50ರಷ್ಟು ಕಟ್ಟಿದ್ದಾರೆ, 50% ಕಟ್ಟಿದ್ದಾರೆ.
ಹಂಗಾಗಿ
ಒಂದು ಎಕರೆಗೆ ಕಂದಾಯ
77, 75.
ಎಲ್ಲ ರೈತರು ಇದೇ ತರ 50% ಎಲ್ಲ ಕಟ್ಟಿದ್ದಾರೆ, ಎಲ್ಲರೂ ಕಟ್ಟಿದ್ದಾರೆ.
ಈಗ ಇಲ್ಲಿ ಈಗ ನೋಡೋಣ, ನಾವು ಇವತ್ತಿಲ್ಲಿ ಬಂದಿದ್ದು ಸರ್ಕಾರಿ ಗೋಮಾಳ ಏನಿದೆ ಇದು ಇಲ್ಲೇ ನನ್ನ ಕಣ್ಣೆದುರಿಗೆ ಸಾಕ್ಷಿ ಇದೆ. ತೆಂಗಿನ ಮರ ಈ ಮಟ್ಟಕ್ಕಿದ್ದಾವೆ, ಬಹುಶಃ 40-50 ವರ್ಷ ಹಳೆ ಇದೆ.
78ನೇ ಸಾಲ ಸರ್ ಈಗ.
ಕನಿಷ್ಠ ಕನಿಷ್ಠ 10 ವರ್ಷ ಆಯ್ತು,
ಹೌದು, ಕನಿಷ್ಠ ಕನಿಷ್ಠ ಹೌದು.
78ನೇ ಸಾಲಲ್ಲಿ.
70-80 ವರ್ಷ ಎಲ್ಲ ಇದಾವೆ. ಇದಕ್ಕೆ ಈಗ ನಾನೀಗ ಬರ್ತಾ ಇದಕ್ಕೂ ಮುನ್ನ ಗೋಪಾಲಪುರ, ಗೊಲ್ಲರಟ್ಟಿ, ಹಳ್ಳಿ ತಿಮ್ಮನಹಳ್ಳಿ, ಕಲ್ಗುಂಡಿ ಇಲ್ಲೆಲ್ಲ ರೈತರನ್ನ ಹೊಲಕ್ಕೆ ಹೋಗಿ ಜಮೀನಿಗೆ ಹೋಗಿ ಭೇಟಿ ಮಾಡ್ಕೊಂಡು ಬಂದೆ ನಾನು. ನಿಮಗೆ ಫಾರೆಸ್ಟ್ ಲ್ಯಾಂಡ್ ಇಲ್ಲಿಂದ ಎಷ್ಟು ದೂರ ಇದೆ?
ಕಾಣ್ತದೆ.
ಇಲ್ಲೇ ಕಾಣ್ತದೆ.
ಆ ನೀಲಗಿರಿ ತೋಟ ಈಗ ಕರೆಕ್ಟಾಗಿ ಕಾಣ್ತೈತೆ.
ನಿಮ್ಗೆ ಏನ್ ಮಾಹಿತಿ ಕೊಟ್ಟಿದ್ದಾರೆ? ಎಷ್ಟು ದೂರದವರೆಗೂ ಬಫರ್ ಝೋನ್ ಇದೆ?
100 ಮೀಟರ್. 100 ಮೀಟರ್ ಅಂತ ಹೇಳಿ 100 ಮೀಟರ್ ಜಾಸ್ತಿ ಇದೆ.
100 ಮೀಟರ್ ಭೋಜನ ಅವರ ಪಾಣಿ ಬರ್ತದೆ ಅಲ್ಲೇ.
300 ಅಡಿ ಬರುತ್ತೆ.
ಸರ್ 1100 ಮೀಟರ್ ಇದೆ ಸರ್ ಬಫರ್ ಝೋನ್.
ಈಗ ರೂಲ್ಸ್ ಆಗಿರೋದು.
ಆಣೆಕಟ್ಟೆ ನೋಡಿ ಇದು
ಏನ್ ಮಾಡ್ತಾರೆ ಗೊತ್ತಾ ಅಧಿಕಾರಿಗಳು? ಒಂದೇ ಸತಿ 1100 ಮೀಟರ್ ಅಂದ್ರೆ ರೈತರು ಜಾಸ್ತಿ ಆಗ್ತಾರೆ, ಆಕ್ರೋಶ ಆಗ್ತಾರೆ ಅಂತ 100 ಮೀಟರ್ ಒಂದು ತಣ್ಣಗೆ ಹಿಡ್ಕೊಂಡು ಮುಂದ್ ಮುಂದಕ್ಕೆ ಹಾಕ್ತಾ ಇರ್ತಾರೆ.
ಈಗ ಏನ್ ನೋಡಿ ಸರ್, ಏನು ನೋಡಿ ಸರ್, ಇಲ್ಲಿ ಇವ್ರಿಗೆ ಕೊಟ್ಟರು ಜಮೀನು, ಬಟ್ ಇವ್ರನ್ನ ಮತ್ತೆ ಉಲ್ಕರಾಬ್ ಮಾಡಿದ್ರು. ಇವ್ರಿಗೆ ಕೊಟ್ಟಿರೋದ್ರಿಂದ ಮತ್ತೆ ಅವ್ರಿಗೆ ಕೊಡ್ಲೇಬೇಕು.
ಅದೇ ನಾವು ಕೇಳ್ತಾರೆ
ಅದೇ ನಾನು ಹೇಳೋದು ಭೋಜನ, ಈಗ ನಾವಿಲ್ಲಿ ಬಂದ ಮೇಲೆ ಕೊಡ್ಲೇಬೇಕು.
ಈಗ 18 ಜನಕ್ಕೆ
ನಾವೇನ್ ಸುಮ್ನೆ ಆಟಾಡಕ್ ಬಂದು ಹೋಗ್ತೀವ?
ಈಗ 18 ಜನ ಕೊಟ್ಟಾರೆ ಕಮಿಟಿ ಒಳಗೆ ಇವೇ ಅಲ್ಲವ, ಇವೇ ಅಲ್ಲ ಪಾಣಿಯಲ್ಲಿ ಹಾಕಿದ್ದಾಳ. ನಾನು ಅವತ್ತು 7
ತಾರತಮ್ಯ ಮಾಡಿದ್ದಾರೆ.
ಇಲ್ಲಿ ಇಲ್ಲಿ ಕಿರಣ, ಇಲ್ಲಿ ಮೂರ್ ತರ ಇಶ್ಯೂ ಇದೆ.
ಕಮಿಟಿಗಳಿಗೂ ನಾವು ಹೋದೆವು.
ನಿಮ್ಗೆ ಅವತ್ತು ನಾನು ಹೇಳಿದ್ದೀನಿ, ಇವತ್ತು ಒಂದ್ಸತಿ ರಿಪೀಟ್ ಮಾಡ್ತೀನಿ. ಮೊದಲನೇದು ನಂಬರ್ 61, 63 ನಮ್ಮನೇಲಿ ಅರ್ಜಿ ಹಾಕಿರೋರು, ಅವ್ರದ್ದು ಬಹಳ ಜನ ಅವರೇ ಇದ್ದೀರಿ ಈಗ ಹಳೆ ಜಮೀನು. ಎರಡನೇದು ನಂಬರ್ 57 ಅರ್ಜಿ ಹಾಕಿರೋರು ಇದ್ದೀರಿ.
ಅದರಲ್ಲೇ ಮತ್ತೆ
ಕೆಲವ್ರು ಏನ್ ಮಾಡಿದ್ದಾರೆ, ಕರ್ದಾಗೆಲ್ಲ ಹಾಕಿದ್ದಾರೆ ಪಾಪ. ಡಾಕ್ಯುಮೆಂಟ್ ನೋಡಿದೆ, ಯಾವಾಗ
ಇನ್ನ ಕಮಿಟಿಗಳು ಒಪ್ಕೊಂಡು ಇಲ್ಲ ಅಧಿಕಾರಿಗಳು ಬಂದ್ ಲೆಕ್ಕ ನಾವೆಲ್ಲ ವಜಾ ಮಾಡಿದ್ದಾರೆ.
ಈ ಅಳತೆ ಮಾಡಕ್ಕೆ 2 ವರ್ಷಕ್ಕೆ 3-4 ಸಲ ಬಂದಾರೆ ಸರ್ವೆ ಮಾಡಕ್ಕೆ.
ಫಸ್ಟ್ ಕೊಟ್ಟವೆಲ್ಲ ವಜಾ ಸರ್ ಈಗ ಇವರು ಸ್ಕೆಚ್ ಮಾಡ್ಸೋದು, ದುಡ್ಡು ಕೊಡೋದು, ದುಡ್ಡು ಕೊಡೋದು.
ನಮ್ಗೆಲ್ಲ 1,500 2,000. ವರ್ಷಕ್ಕೆ ಒಂದ್ 2 ಸಲ ಬರ್ಲೇಬೇಕು.
ಹೌದು,
ಆಮೇಲೆ ಮೂರನೇದು ಹಂಗಾಮಿ ಸಾಗುವಳಿ ಚೀಟಿ ಅನ್ನೋ ಮೋಸ. ಇದು ಎಲ್ಲೂ ಇಲ್ಲ ರೀ ರಾಜ್ಯದಲ್ಲಿ. ನಮ್ಮಲ್ಲಿ ಹಂಗಾಮಿ ಸಾಗುವಳಿ ಚೀಟಿ ಅಂತ ಮಾಡ್ಬಿಟ್ಟು ಅವು ದುಡ್ಡು ಕೊಡ್ತಾ ಇರೋದು, ಅವು ಪಾಪ ಆಸೆ ಮೇಲೆ ಕಾಯಂ ಮಾಡ್ಕೊಡ್ತಾರೆ ಅಂತ ಕೂತ್ಕೊಂಡು ಕಳ್ಕೊಂಡು ಅಲ್ಲಿ ಜಮೀನು ಇಲ್ಲ, ದುಡ್ಡು ಇಲ್ಲ.
ಆಗಿದೆ ಆಗಿದೆ ಸರ್, ನಮ್ದೇ ಆಗಿದೆ, ನಮ್ದೇ ಆಗಿದೆ.
ಇದು ಈಗ
ನಮ್ಮ ಅಪ್ಪ ಇಲ್ವಲ್ಲ, ನಮ್ಮ ಅಜ್ಜರು ಇಲ್ಲ.
ನಾವಿಲ್ಲಿ ಬಂದಿರುವಂತದ್ದು ನೋಡೋಣ.
ಮೂರನೇ ತಲೆಮಾರು.
ಇಲ್ಲಿ ನಮ್ಮ ಭೋಜನವರು ರೈತ ಸಂಘದ ಶ್ರೀ ನಂಜುಂಡಸ್ವಾಮಿ ಅವ್ರ ಜೊತೆ ಒಡನಾಟದಲ್ಲಿದ್ದು ರೈತ ಸಂಘದಿಂದ ರಾಜಕಾರಣಕ್ಕೆ ಬಂದು ತಾಲೂಕ್ ಪಂಚಾಯತ್ ಸದಸ್ಯರಾಗಿದ್ದರು. ರೈತರ ಬಗ್ಗೆ ಸಬ್ಜೆಕ್ಟ್ ಅಲ್ಲಿ ಚೆನ್ನಾಗಿ ಜ್ಞಾನ ಇದೆ, ನಿಮ್ಗೆ ಗೊತ್ತಾಗಿದೆ. ಇನ್ನೊಬ್ಬರು ನಮ್ಮ ಸ್ವಾಮಣ್ಣ, ಹೋದ್ ಬಾರಿ ಬಗರ್ಹುಕುಂ ಸಮಿತಿಗೆ ನಾನು ಇವ್ರನ್ನ ಸದಸ್ಯರನ್ನ ಮಾಡ್ಕೊಂಡಿದ್ದೆ.
ಅಯ್ಯೋ ಭಾರಿ ವಿಷಯ ಗೊತ್ತಿತ್ತು.
ಬಹಳ ರೈತ ಪರವಾದ ಕಾಳಜಿ ಇರೋ ಮನುಷ್ಯ, ಯಾವುದೋ ಒಂದು ರೈತನಿಗೋಸ್ಕರ ವಿಷ ಕುಡಿದು ಬಂದಿರುವಂತ ಒಬ್ಬ ನಾಯಕ. ಇನ್ನೊಬ್ಬರು ನಮ್ಮ ಸ್ಟ್ಯಾಂಪ್ ಸಿದ್ದೇಶಣ್ಣ ಎಲ್ಲ ಪರಿಚಯ. ಯಾರೇ ಹೋದ್ರು ಅಧಿಕಾರಿಗಳ ಹತ್ರ ದಾರಿ ತಪ್ಪದಂಗೆ ಕಾನೂನು ಏನಿದೆ ಅಂತ ಸ್ವಲ್ಪ ತಿಳುವಳಿಕೆ ಕೊಟ್ಟು ಹಿಂಗ್ ಮಾಡ್ಕೊಳ್ಳೋಣ ಮಾಡಿ ಅಂತ ಹೇಳೋದು ನಮ್ಮ ಸಿದ್ದೇಶಣ್ಣ.
ಅವೆಲ್ಲ ಮಾಡಿದಾರೆ ಬಿಡ್ರಿ.
ಹೇಳಿ ಹೇಳಿ ಅದ್ರ ಬಗ್ಗೆ
ಈಗ ನಾವು ಮೂರು ಜನ ಇಲ್ಲಿ ಬಂದಿರೋ ಉದ್ದೇಶ ಎಲ್ಲ ನಮ್ಮ ನಾಯಕರುಗಳು ಯಾಕೆ ಬಂದ್ರು ಅಂದ್ರೆ ಇದು ಬಗೆಹರಿಬೇಕು. ನೋಡೋಣ, ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಈಗ ನೀವೇ ಹೇಳಿದ್ರೆ ನಮ್ಮ ತಾತನ ಕಾಲ ಅವ್ರ ಹಿಂದೆ ಎಷ್ಟು ವರ್ಷ ಇದ್ರು ಗೊತ್ತಿಲ್ಲ, ತಾತ ಈಗಿಲ್ಲ, ಈಗ ನಿಮ್ಗೆ ಮೊಮ್ಮಕ್ಳದಾವೆ,
ಗೊತ್ತಿಲ್ಲ.
ನಮ್ಮ ಮೊಮ್ಮಕ್ಕಳು.
ತಾತ ಅದೇ ಹೇಳ್ತೀನಿ. ಈಗ ನಾನು ಹೇಳೋದು ಇವತ್ತಾಗದೆ ನೀನ್ ಯಾವತ್ತೂ ಆಗಲ್ಲ. ಈ ತಲೆಯಲ್ಲಿ ಇಟ್ಕೊಂಬಿಡಿ, ನಾಳೆ ಮಾಡ್ತೀನಿ ಅನ್ನೋದು ಸುಳ್ಳು.
ಇಲ್ಲ ಅಣ್ಣ, ಅಣ್ಣ ಈಗ 10 ವರ್ಷ MLA ಆಗಿದ್ದಾರೆ, ಅವ್ರು ಯಾಕೆ ಮಾಡೋಕ್ಕಾಗಿಲ್ಲ ಅಂತ ಅನ್ಸುತ್ತೆ.
ನೋಡೋಣ, ಇಷ್ಟೇ
ಇಲ್ಲಿ ಬಂದಿರೋದ್ರಿಗೆ ಒಂದು 10 ಮಾಡ್ಕೊಂಡು ಬಂದೇ ಇಲ್ಲ. ಯಾಕೆ ಅವ್ರಿಗೊಂದು ದುಡ್ಡು ಇರುತ್ತೆ, ಏ ಅವ್ MLA ಮಾಡಿಲ್ಲ 10 15 ವರ್ಷ 20 ವರ್ಷ ಏನ್ ಮಾಡೋಕ್ಕಾಗುತ್ತೆ, ಕೆಲವು ಬಂದಿರಲ್ಲ, ಅವ್ರೇನು ಅನ್ಕೊಂತಾರೆ.
ಇವ್ರು ಅಧಿಕಾರದಲ್ಲಿ ಬೆಂಡೆಕೆರೆ ಉದಾಹರಣೆ ಇದೆ.
ಕೆಲವು ಧೈರ್ಯವಾಗಿ ಬಂದಿವಿ, ಅದಕ್ಕೆ ಒಂದು ಉತ್ತರ ಕೊಡ್ಬೇಕಣ್ಣ ನೀವು.
ಕೆಲಸ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಮತ್ತೆ ಇದೇ ಪ್ರಕಾರ ಮುದುಡಿಲು ಒಂದಿದ್ದಾನೆ, ಇದೇ ಒಂದು ಬಗ್ಗೆ ಮುದುಡಿಲು ಒಂದಿದೆ.
ಅಣ್ಣನೇ
ನೋಡ್ರಿ, ಇವ್ರು ಇಷ್ಟೊಂದು ಉದ್ದೇಶಪರ ರೈತರಿಗಾಗಿ ಸಾಯ್ತಾ ಇದ್ದಾರೆ, ಹೋರಾಡ್ತಾ ಇದ್ದಾರೆ.
ಓಡಾಡ್ತಾ ಇದ್ದಾರೆ.
ಇನ್ನು ನಮ್ಮ ಇದರೆಲ್ಲ ಬೇರೆಯವರೆಲ್ಲ ಇದ್ದಾರಲ್ಲ, ಒಂದು ಸ್ಕೂಲ್ನು ಸಹ ಕೇಳಿದವರಲ್ಲ. ಏನಾಗಿದ್ದೀರಾ, ಜಮೀನು ಏನಾಯ್ತು, ಏನು ಮಾಡಿದವರೇ ಅಲ್ಲ. ಯಾಕೆಂದ್ರೆ ಹೌದು
ಗುರುವೇ, ನಾನು ಕಮಿಟಿ ಒಳಗೆ
ಈಗ ರಾಜು 4 ಸತಿ MLA ಆಗಿದ್ದಾರೆ, ಯಾರನ್ನ ಒಂದ್ಸತಿ ಕೇಳಿದಾರೆ ಇದ್ರ ಬಗ್ಗೆ?
ಕಮಿಟಿ ಒಳಗೆ ನಾನು ಒಬ್ಬನು ಒಳಗೆ ಹೋಗಿರೋದು ಬಿಟ್ಟು ಯಾರು ಯಾರೋ ಬಂದಿರಲ್ಲ.
ಇಲ್ಲಿರೋ ಯಾರು ಹೇಳಿದ್ರಪ್ಪ?
ಗ್ರಾಮ ಸಭೆ ಕೇಳಿದ್ರೆ ಗ್ರಾಮ ಸಮುದ್ರ ಅಂದ್ರೆ ಪಾಪ್ಯುಲೇಷನ್ 2000.
ನಾವು ಕಾಲು ಹಿಡ್ಕೊಂಡಿನ ನಾನು, ಕಾಲು ಹಿಡ್ಕೊಂಡು ಕಮಿಟಿ ಒಳಗೆ ನಾನು ಕಾಲು ಹಿಡ್ಕೊಂಡಿನ, ಇದೇ ಶಿವಲಿಂಗೇಗೌಡ್ರನ್ನ ಕಾಲು ಹಿಡ್ಕೊಂಡಿನಿ ನಾನು.
ನಮಗೆ ಗ್ರಾಮ ಸಮುದ್ರ ಕೊಟ್ಟಿರೋದು 15 ಲಕ್ಷ ರೂಪಾಯಿ ಕೊಟ್ಟಾರೆ. ಬರೀ 15 ಲಕ್ಷ ಗ್ರಾಮ ಸಮುದ್ರ ಗ್ರಾಮ ಸಭೆ ಮಾಡ್ತಾರೆ.
ಹೌದು
ಆ ಪಾಂಪ್ಲೆಟ್ 15 ಲಕ್ಷ ಸುಮ್ಮನೆ ಉದ್ಘಾಟನೆಗೆ.
ಪಾದ ಕೊಡ್ಲಿಲ್ಲ, ಮಂಡಿ ಒಂದು ಬಿಟ್ಟರೆ ಕೆಳಗೆ ಮುಟ್ಟಿಸ್ತಿಲ್ಲ ಕಮಿಟಿ ಒಳಗೆ ಕಾರಣ ನಾನು ನಮ್ಮದು ಅವತ್ತಿನ ಕಣ್ಣೀರು ಇವತ್ತು ಒಂದು ಗಿಂಟಿಲ್ಲ.
ನೋಡೋಣ, ಈಗ ರಾಜಣ್ಣ ಒಂದೊಂದಾಗಿ ಬನ್ನಿ. ನಮ್ಮ ರಾಜಣ್ಣ ಒಂದು ಒಳ್ಳೆ ಪ್ರಶ್ನೆ ಎತ್ತಿದ್ರು. ಅಧಿಕಾರದಲ್ಲಿದ್ದಾನೆ, ನಾನೇ 20 ವರ್ಷ ಅಧಿಕಾರದಲ್ಲಿಲ್ಲ, ಹೆಂಗೆ
ಇದು ಮಾಡಿಲ್ಲ ಸರ್, ಇದಂತೂ ಎಲ್ಲರಿಗೂ ಅದೇ ಹೇಳ್ತೀನಿ.
ಏನಕ್ಕೆ ಅಂತಾರೆ ಅದು ಒಂಥರ ದುಗುಡ.
ಒಂದು ಕೇಳೋಣ ಇಲ್ಲ ಹೇಳ್ತೀನಿ, ಯಾರಿಗೆ ಕಾಳಜಿ ಇರುತ್ತೆ, ಯಾರಿಗೆ ನಮ್ಮ ಜನ ಖುಷಿಯಾಗಿರ್ಬೇಕು ಅನ್ನೋ ಪ್ರೀತಿ ಇರುತ್ತೆ, ಅವ್ನಿಗೆ ಯಾವ ಕಾನೂನು ತೊಡಕೆ ಆಗಲ್ಲ. ಯಾರಿಗೆ ತಲೆ ಸೋರ್ ಕಲಿಸ್ಬೇಕು. ಈಗ ನಿಮ್ಗೆ ತೆಲುಗುಂಡಿಲಿ ಗೋಪಾಲ್ಪುರ ಗೊಲ್ರಟ್ಟಿ ಅವ್ರಿಗೆ ಓಟ್ ಹಾಕ್ತಿದ್ರು.
ಹೌದು
ಅವ್ರು ಹೇಳಿದ್ರು ಬಾಯ್ಬಿಟ್ಟು, ಎಲ್ಲ ಯಾದವ ಸಮಾಜ, ಅಲ್ಲಿ 110 ಕುಟುಂಬ ಇದೆ ಅಲ್ಲಿ ಗೊಲ್ರಟ್ಟಿಲಿ, 12 ಕುಟುಂಬ ಕಲ್ಸಾದ್ರಳ್ಳಿ ಅವರು, 10 ಕುಟುಂಬ ರಂಗನಾಯಕನ ಕೊಪ್ಪಳವರು, 25 ಕುಟುಂಬ ಕಲ್ಗೊಂಡು ಎಲ್ಲಾ ಸಮಾಜದವರು ಇದ್ದಾರೆ.
ಹೌದು
ಅವ್ರಿವ್ರು ಅಂತ ಯಾದವರು ಮೇಜರ್ ಆಗಿದ್ದಾರೆ. 110 ಮನೆಯವ್ರು ಅವರೇ ಇದ್ದಾರೆ. ಅವ್ರಿಗೆ ಪ್ರತಿ ಎಲೆಕ್ಷನ್ ಕರೆಯೋದಂತೆ, ಬಲ್ರಿ ಬಲ್ರಿ ಎಲ್ಲ ತಾಂಬಲ್ರಿ ಇಲ್ಲಿ. ಇವು ಆಸೆ ಕಣ್ಣಿಂದ ಓಡೋಗೋದು. ಒಂದ್ ಎಲೆಕ್ಷನ್, ಎರಡು ಎಲೆಕ್ಷನ್, 4 MLA election ಆಯ್ತು, 4 MP election, 4 MP election ಆಯ್ತು, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳಾದವು. ನಾನು ಅವ್ರಿಗೆ ಕೇಳಿದೆ ರಾಜಣ್ಣ, ಆಯ್ತಪ್ಪ ಒಂದ್ ಎಲೆಕ್ಷನ್ ಆಯ್ತು, ಎರಡು ಎಲೆಕ್ಷನ್ ಆಯ್ತು, ಮೂರನೇದಾಯ್ತು, ನೀನ್ 4 4 8 MP MLA election ಅದು, ನಾಲ್ಕನೇ ತಾರೀಕು ಕೇಳಿದ್ರೆ ನೀವು ಅಂದೆ. ಟೈಮ್ ಹಂಗೆ ಆಡ್ಸೋರ್ ಕಣ ನಮ್ಮನ್ನ. ನಾನು ಹೇಳ್ದೆ ನೋಡಪ್ಪ, ಈಗ ಯಾವ ಎಲೆಕ್ಷನ್ ಇಲ್ಲ, ಬಂದಿದ್ದೀನಿ, ಇವತ್ತು ಮಾಡ್ಕೊಳ್ಳೋದ್ರೆ ಇನ್ ಯಾವತ್ತೂ ಆಗಲ್ಲ.
ಕಣ್ಣು ಅರ್ಸ್ಬಿಡ್ತಾರಣ್ಣ, ಕಣ್ಣು
ಬರ್ರಿ ಎಲ್ಲ.
ಬೇಡ ಬೇಡ ಬೇಡ, ಇವತ್ತಾಗ್ಲಿಲ್ಲ ಅಂದ್ರೆ ಇನ್ ಯಾವತ್ತೂ ಆಗಲ್ಲ. ಇವತ್ತು ಬಗೆಹರಿಸ್ಕೊಳ್ಳೇಬೇಕಿದ್ನ. ಅದಕ್ಕೆ ನಾನೊಂದು ಏನ್ ತೀರ್ಮಾನ ತಂದಿದ್ದೀನಿ, ನಿಮ್ಮೆಲ್ಲರೂ ಒಪ್ಪಿಗೆ ಮೇರೆಗೆ ನೋಡೋಣ. ಇವತ್ತು ಅರಸೀಕೆರೆ ತಾಲೂಕಲ್ಲಿ ದಿನಕ್ಕೊಂದೊಂದು ಕಾನೂನು ಬದಲಾಗ್ತಾ ಇದೆ. ನಿಮಗೆ ಗೊತ್ತಿರಲಿ, ಈಗ ಬರ್ತಾ ಫಾರೆಸ್ಟ್ ಆಫೀಸರು 3 ಜನಕ್ಕೆ ಫೋನ್ ಮಾಡಿದ್ದು ನಾವು. 3 ಜನ ಕೊಟ್ಟ ಮಾಹಿತಿ ಬಫರ್ ಝೋನು 1100 ಮೀಟರ್ ಅಂತೆ.
ಏನಮ್ಮ ಇಲ್ಲೇ ಇದ್ದಾರೆ, ಬರ್ರಿ ಬರ್ರಿ ಸಂತೋಷ್, ಇಲ್ಲೇ ಇದ್ದಾರೆ ಬರ್ರಿ,
1100 ಮೀಟರ್ ಗೈಡ್ಲೈನ್ಸ್ ಇರೋದು.
ಇನ್ನೂ ಇಲ್ಲಿಗೆ ಬಾ.
1100 ಮೀಟರ್ ಏನಾಗಿದೆ, ಅಲ್ಲಿ ಲೋಕಲ್ ಅಲ್ಲಿ ನೋಡ್ಕೊಂಡು ಜನ ಹೆಂಗ್ ರಿಯಾಕ್ಟ್ ಆಗ್ತಾರೆ ನೋಡ್ಕೊಂಡು ಹೇಳ್ತಾವ್ರೆ.
ಇನ್ನೂ 10 ನಿಮಿಷ ಮಾತಾಡ್ತೀವಿ. ಹಾಂ, ನಮ್ಮ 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 ಮನೆ ರಾಜ ಮನೆ
ಆದ್ರೆ ಕಾನೂನು ಇರೋದು 1100 ಮೀಟ್ರೆ.
ಅರ್ಥ ಮಾಡ್ಕೊಳ್ಳಿ. ಕೆಲವ್ರಿಗೆ ಈಗಾಗಲೇ ಕಾಯಂ ಸಾಗುವಳಿ ಚೀಟಿನೂ ಆಗಿದೆ, ಖಾತೆ ಕೂತಿರೋರು ಖಾತೆ ಕೊಡಕ್ಕಾಗಲ್ಲ.
ಹ್ಞೂ ಬರ್ರಿ ಬರ್ರಿ, ಇಲ್ಲೇ ಇದ್ದು ಬರ್ರಿ.
ಕಾರಣ ಹೇಳಲ್ಲ ಅವ್ರು ನಿಮ್ಗೆ, ಫೈಲ್ ಮೂವ್ ಮಾಡ್ತಾನೆ ಇರ್ತಾರೆ. ಕಾರಣ ಏನು?
ಇಲ್ಲಿ ಬಿಟ್ಟಿಗೆ ಕೂತ್ಕೊಡ್ರಿ.
ಇಲ್ಲಿ ಬಿಡೋಣ, ಬೇಡ ಬೇಡ
ಇಲ್ಲ ಸೇರ್ತಾನ.
ಏನು ನೀವು ಕೂತ್ಕೊಂಡು
ಬೇಡ. ಹಿಂಗ್ ಮಾಡೇ MLAಗಳೆಲ್ಲ ಮೋಸ ಮಾಡ್ಕೊಂಡು ಹೋಗ್ತಿರೋದು.
ಬೇಡ ಬೇಡ ಅಲ್ಲ
ಏ ಒಂದ್ ನಿಮಿಷ ತಾಳ್ಮೆಗಿರೋಣ, ಬಾರಣ ಇಲ್ಲಿ. ನಿನ್ ಜಮೀನ್ ಬೇಡ, ಬಾರಣ ಇಲ್ಲಿ.
ಇಲ್ಲ
ಬಂದಿರೋ ವಿಷಯ ನೋಡ್ರಿ ಫಸ್ಟು.
ಹೌದೌದು,
ಕುತ್ಕೊಳ್ಳೋದು ತಗೊಂಡು ಏನ್ ಮಾಡ್ತೀರಿ? ಕುತ್ಕೊಳ್ಳೋದು, ಎಣ್ಣೀರ್ ಕುಡಿಯೋದು, ಹಾಲು ಕುಡಿಯೋದು, ಆಮೇಲೆ ಬಂದ ವಿಷಯ ಬಗೆಹರಿಬೇಕಲ್ಲ.
ಹೌದು.
ಬರ್ತಿದಂಗೆ ಹಾರ ಇಟ್ಕೊಂಡ್ಬಿಡ್ತೀವಿ, ಶಾಲ್ ಓದಿಸ್ಬಿಡ್ತೀವಿ, ಅವನು ಜೀನಿ ಅಂತ ಹೋಗ್ತಿರ್ತಾನೆ. ಉಪಯೋಗ ಏನ್ ಬಂತಣ್ಣ? ಎಷ್ಟು ವರ್ಷ ಆಯ್ತು ಇವೆಲ್ಲ ಆಗಿ? ಈಗ ಈ ಸರ್ತಿ ಬಗೆಹರಿಸ್ತಾ ಇದ್ರೆ ಇನ್ ಯಾವತ್ತೂ ಆಗಲ್ಲ.
ಇಲ್ಲ, ಬಗೆಹರಿಸಲೇಬೇಕು, ಮಾಡಿ.
ಇದು ಬಗೆಹರಿಸ್ಬೇಕು ಅಂತ ನೀವೆಲ್ಲ ಸಂಕಲ್ಪ ದೃಢವಾಗಿರ್ಬೇಕು. ನೀವು ನೋಡೋಣ, ಈಗ ಎರಡು ಉದಾಹರಣೆ ಕೊಡ್ತೀನಿ.
ರೆಡಿ.
ಬಾ ಚಂದ.
ಇದೇ ಮೊನ್ನೆ ನಂತರ ಲಕ್ಷ್ಮೀ ದೇವರಲ್ಲಿ 10-20 ಜನ ರೈತರುಗಳು ಬಂದಿದ್ರು. ಇಷ್ಟೊತ್ತಿಗೆ ಲೇಔಟ್ ಆಗೋಗಿರೋದಲ್ಲಿ ನಿಮ್ಗೆ ಯಾರಾದ್ರೂ ಪರಿಚಿತರು, ಸ್ನೇಹಿತರುಗಳು, ಸಂಬಂಧಿಕರಿದ್ರೆ ಕೇಳಿದೆ. ಕಾಮಸಮುದ್ರ ಲಕ್ಷ್ಮೀ ದೇವರಲ್ಲಿ ಗೃಹಮಂಡಳಿಯಿಂದ ಲೇಔಟ್ ಮಾಡಕ್ ಹೋಗ್ತಿದ್ರು.
144 ಎಕರೆ.
ಈ ರೀತಿ ಅದನ್ನ ತಡೆದು ಉಳಿಸ್ತೋ. ಬೆಂಡೆಕೆರೆದು ಎಲ್ರಿಗೂ ಗೊತ್ತಿದೆ.
ಹ್ಞೂ, ಬೆಂಡೆಗೆರೆ ಪೇಪರಾಗೆಲ್ಲ ಪೇಪರಾಗೆ ಬಂತು.
ಬೆಂಡೆಕೆರೆದನ್ನ ಹೋರಾಟ ಮಾಡಿ ಜನ ಸಾಥ್ ಕೊಟ್ರು. ನಾವೊಬ್ಬ ಮಾಡಿದ್ವಿ ಅಂತ ಹೇಳೋದು. ಜನ ನಮ್ಮ ನಂಬಿ ನಿಂತ್ಕೊಂಡ್ರೆ ನಾವು ಹಂಗೆ ಹೋರಾಟ ಮಾಡಿದ್ವಿ, ತುದಿ ಮುಟ್ಟಿಸ್ತು. ಇದಕ್ಕೆ ನಾನೇನು ರೂಪಿಸ್ತೀನಿ ರಾಜಣ್ಣ, DC ಹತ್ರ ನಾನು ಒಂದ್ಸತಿ ಎಲ್ಲ ದಾಖಲೆಗಳು ತಗೊಂಡು ನಾನು ಜಿಲ್ಲಾಧಿಕಾರಿಗಳನ್ನ ನಾನೇ ವೈಯಕ್ತಿಕವಾಗಿ ಭೇಟಿ ಆಗ್ತೀನಿ. ಯಾಕೆ ಇದು ಸರಿಯಾದಂಥ ಸಮಯ ನನಗೆ ಅನ್ನಿಸ್ತಿದೆ ಅಂದ್ರೆ, ಇವತ್ತು ನಮ್ಮ ಹಾಸನ ಜಿಲ್ಲೆ ಉಸ್ತುವಾರಿ ಸಚಿವರು ಕಂದಾಯ ಸಚಿವರೇ ಅವರೇ ಇದ್ದಾರೆ, ಅವ್ರಿಂದ ಯಾರಿಗೂ ಮಾತಾಡ್ಬೇಕು ಅನ್ನೋದಿಲ್ಲ. ಮತ್ತೆ ಮನುಷ್ಯ ಪಕ್ಷ ಇರಲಿ, ಮನುಷ್ಯ ಒಳ್ಳೆಯವರು ಅನ್ನೋ ಒಂದು ಇಮೇಜು ಇದೆ. ನಮ್ಗೇನಣ್ಣ, ನಮ್ಮ ಅರಸೀಕೆರೆ ಅನ್ನದಾತರ ಸಂಕಷ್ಟ ಪರಿಹಾರ ಆದ್ರೆ ಅದಕ್ಕೆ ನಾನೇನ್ ತೀರ್ಮಾನ, ಇನ್ನು ಇವತ್ತಿಂದ 1-1.5 ತಿಂಗಳು ಪೂರ್ತಿ ಹಳ್ಳಿಗಳ ಪ್ರವಾಸ ಮಾಡ್ತೀನಿ ನಾನು. ಕೂರಲ್ಲ, ಪ್ರತಿ ಹಳ್ಳಿಗೂ ಹೋಗ್ತೀನಿ. ರೈತರುಗಳ ಹತ್ರ ಕುಂತು ಅವ್ರ ಹತ್ರ ಏನ್ ದಾಖಲೆ ಇದೆ ಸಂಗ್ರಹ ಮಾಡ್ಕೊಂಡು, ಯಾರು ಕೊಟ್ಟಿಲ್ಲ ದಾಖಲೆ ನಮ್ಮ ಮನೆಗೆ ಬಂದು ದಾಖಲೆಗಳನ್ನ ಕೊಟ್ಟರೆ ಅದನ್ನ ಒಂದು ಫೋಲ್ಡರ್ ಮಾಡಿಕೊಂಡು ಜಿಲ್ಲಾಧಿಕಾರಿಗಳ ಹತ್ರ ತಗೊಂಡೋಗಿ ನಾನು ಅವ್ರ ಹತ್ರ ಒಂದ್ಸತಿ ಮಾತಾಡ್ತೀನಿ. ಅವ್ರ ಸಲಹೆನೂ ಕೇಳಿ, ಅಧಿಕಾರಿಗಳನ್ನ ನಾವೇನು ಎದುರಾಕೊಂಡು ನಮ್ಗೇನು ಮಾಡಿ ನಾವೇನು ಪಟ್ಟಿಡಿಯಲ್ಲ, ಫಸ್ಟು ಕಾಮ. ಆಮೇಲೆ 1.5 ತಿಂಗಳು ಬಿಟ್ಟು ಅವ್ರು ಬಗ್ಲೇ ಇಲ್ಲ, ಸರಿ ಹೋಗಿಲ್ಲ ಅಂತಂದ್ರೆ ಎಲ್ಲ ಪ್ರವಾಸ ಮಾಡಿ ಎಲ್ರಿಗೂ ಒಂದಿನ ತಿಳಿಸ್ತೀನಿ. ನೀವೆಲ್ಲ ಒಪ್ಪಿಗೆ ಕೊಡೋದಾದ್ರೆ ಒಂದು ಪ್ರತಿಭಟನೆ ಹೋರಾಟ ಶುರು ಮಾಡೋಣ.
ಆಯ್ತು,
ನನ್ನ ಹೋರಾಟ ನೋಡೋಣ, ನನ್ನ ಹೋರಾಟ ಹಿಂಗ್ ಬರ್ಕೊಂಬಿಟ್ಟು ಒಂದಿನ ಹಿಂಗ್ ಕೊಟ್ಬಿಟ್ಟು ಫೋಟೋ ತೆಗ್ಸ್ಕೊಂಡು ಮನೆಗೆ ಬರೋನಲ್ಲ ನಾನು.
ಮಾಡೋಣ ಮಾಡೋಣ.
ಅದಾಗಬಾರ್ದು.
ಇಲ್ಲ ಇಲ್ಲ, ಅದು ಹೋರಾಟ ಮಾಡಿದ್ರೆ ಸರಿ ಅದು.
ಕುಂತ್ಕೊಂಡ್ಮೇಲೆ ಬಗೆ ಹರಿಲೇಬೇಕು.
ಅದಕ್ಕೆ ನಾನೇನ್ ಅನ್ಕೊಂಡಿದ್ದೀನಿ, ನೀವೆಲ್ಲ ರೈತರುಗಳು ಒಂದಿನ ಪೂರ್ವಭಾವಿ ಸಭೆ ಕರಿತೀನಿ.
ಸ್ಟೇಟಿಗೆ ಹೋಗೋದು.
ನಾನೊಬ್ಬ ಸಾಂಕೇತಿಕವಾಗಿ ನಾನೊಬ್ಬ ಆಮರಣಾಂತ ಉಪವಾಸ ನಾನು ಕೊಡ್ತೀನಿ. ನೀವೆಲ್ಲ ರೈತ ಬಾಂಧವರು ಬಂದ್ರಿ ಅರಸೀಕೆರೆ ತಾಲೂಕು ಕಚೇರಿನಲ್ಲಿ ಮಲ್ಲಿಕಣ್ಣ, ನೀವೆಲ್ಲ ಕೂತ್ಕೊಂಡು ಅಲ್ಲೇ ಅಡುಗೆ ಮಾಡ್ಕೊಂಡು ಅಲ್ಲೇ ಪ್ರತಿಭಟನೆ ಕೊಡೋದು. ರಾತ್ರಿ ಆಯ್ತು ಮನ್ಗೋಬೇಕು ಅಂತ ಅನ್ನಂಗಿಲ್ಲ. ನೋಡೋಣ, ಇವತ್ತಾಗಿ ಇನ್ಯಾವತ್ತೂ ಆಗಲ್ಲ. ಈಗಾಗಲೇ ಕಸ್ಬಾ ಭಾಗದಲ್ಲಿ 5 ಕಿಲೋಮೀಟರ್ ಸರೌಂಡಿಂಗ್ ಯಾವ ಜಮೀನು ಕೊಡಲ್ಲ ಅಂತವ್ರೆ. ಇನ್ನೊಂದು ವಾರ ತಿಂಗಳು ಹೋದ್ರೆ 8 ಕಿಲೋಮೀಟರ್ ಅಂತಾರೆ, 10 ಕಿಲೋಮೀಟರ್ ಅಂತಾರೆ. ದಿನಕ್ಕೊಂದು ಕಾನೂನು ಬದಲಾವಣೆ ಆಗ್ತಿದೆ. ಇವತ್ತು ಮಾಡ್ತಾ ಇದ್ರೆ ಮಾಡ್ಕೊಂಡಂಗೆ ದಯಮಾಡಿ ಇನ್ನು ಕಾಯ್ಬೇಡ್ರಿ. ನಿಮ್ಗೆ ಅಣ್ಣ ನಾನು ತಪ್ಪು ತಿಳ್ಕೊಂಬೇಡ್ರಿ.
ಇಲ್ಲ ಇಲ್ಲ,
ನಾನು ಹೇಳೋದು ಏನಕ್ಕೆ ನೋವಿನಿಂದ ಹೇಳ್ತೀನಿ ಮಾತನ್ನ. ಯಾರು ಉದುರ್ ಮೇಲಿಂದ ಬಂದವ್ರು, ದೇವಲೋಕದಿಂದ ಇಳಿದು ಬಂದವ್ನು ಯಾವನೂ ಇಲ್ಲ. ನಾನು ರೈತನ ಮಗನೇ, ನಮ್ಮವು ಜಮೀನಿದೆ, ನಮಗೂ ಕೊಬ್ಬರಿ ಹಾಕ್ತೀವಿ ನಾವು. ನಿಮಗ್ ಬಂದ ರೇಟೆ ನನಗೂ ಸಿಗುತ್ತೆ. ಏನ್ ನನಗೇನು ಎಕ್ಸ್ಟ್ರಾ 100 ರೂಪಾಯಿ ಸೇರಿಸ್ಕೊಡ್ತಾ ಅಥವಾ ನಿಮಗೆ 100 ರೂಪಾಯಿ ಕಡಿಮೆ ಕಾಣ್ತು ಇಲ್ಲ?
ಇಲ್ಲ ಇಲ್ಲ, ಹೌದು
ಹೌದಾ? ಮತ್ತೆ ನಾವು ಆ ಭಾವನೆಯಿಂದ ಮೊದ್ಲು ಆಚೆಗೆ ಬಂದ್ರಿ. ಗೌರವ ಕೊಡಬೇಕು, ಪ್ರೀತಿ ತೋರಿಸ್ಬೇಕು, ಅದು ಬೇರೆ. ಕೆಲಸ ಆಗ್ಬೇಕಲ್ವಾ? ಫಸ್ಟ್ ಕೆಲಸ ಮಾಡಿಸ್ಕೊಳ್ಳೋಣ. ಇವತ್ತಾಗಲೇ ನೀನು ಯಾವತ್ತೂ ಆಗಲ್ಲ. ಯಾವ ರೀತಿ ನಾವು ಕುತ್ಕೊಳ್ಬೇಕು ಅಂತಂದ್ರೆ ಹೋರಾಟಕ್ಕೆ ನಮ್ಮ ಕೈ ಸಾಗುವಳಿ ಚೀಟಿವರೆಗೂ ಎದ್ದು ಬರೋ ಪ್ರಶ್ನೆನೇ ಇಲ್ಲ. ಹಂಗಿದ್ರೆ ನಾನು ಕೈ ಜೋಡಿಸ್ತೀನಿ, ನನ್ನ ಜೊತೆ ಬಂದು.
ನಮಗೆ ಬೇಕು ಅಂದ್ರೆ ಮಾಡ್ಲೇಬೇಕಲ್ಲ.
ಎಲ್ಲ ರೈತರು ಹೇಳಿದ್ವಿ, ನಾವು ನಿಮ್ಮಲ್ಲಿ ಒಗ್ಗಟ್ಟು ತೋರಿಸ್ಬೇಕು.
ಅಲ್ಲ, ನಾನು ಹೇಳೋದು ಈ ಜನರೇಷನ್ ಬಿಟ್ಟು ಮುಂದಿನ ಜನರೇಷನ್ ನಾವೇನಾಗ್ತಾ ಇದೀವಿ, ನಮ್ಮ ಮಕ್ಳ ಕಾಲಕ್ಕೆ ಎಲ್ಲ ಬೆಂಗಳೂರು ಸೆಕ್ಯೂರಿಟಿ ಕೆಲ್ಸಕ್ಕೆ ಹೋಗ್ತೀವಿ. ಇಲ್ಲಿ ನಿಮಗೆ ಒಂದ್ ಬೆಳೆ ಸಾಲ ತಳಕ್ ಆಗ್ತಾ ಇಲ್ಲ.
ಏನೂ ಇಲ್ಲ
ಒಂದೇನಾದ್ರು ಅತಿವೃಷ್ಟಿನೋ ಅನಾವೃಷ್ಟಿನೋ ಆಗಿ ಬೆಳೆ ಕೈ ಕೊಡ್ತು ಅಂದ್ರೆ ಪರಿಹಾರ ಇಲ್ಲ.
ಸರ್ಕಾರದಲ್ಲಿ ಏನೂ ಸಿಗಲ್ಲ.
ಅದು ಬೇಕಿನ ಕಮಿಟಿ ಒಳಗೆ ಬೇಡಿನ ನಾನು ಏನಾರ ಒಂದು ನಮ್ಮಲ್ಲಿ ಹಾಸ್ಪಿಟಲ್
ನೀವು ಪ್ರಧಾನ ಮಂತ್ರಿ ಕಿಸಾನ್ ಸ್ಕೀಮ್ ಯೋಜನೆ ನಿಮಗೆ ಸಿಗ್ತಾ ಇಲ್ಲ.
ಯಾವ್ದೇನು ಇಲ್ಲ ಅಣ್ಣ. ನಮ್ಮ ಓದಿ ವಾರಕ್ಕ ಈಗ ತಿಂಗಳಿಗೆ 3-3 ತಿಂಗಳಿಗೆ ಒಂದ್ಸತಿ ಕಳಿಸಿದ್ರೆ ನಾವು
ಎಷ್ಟ್ ದಿನ ಹಿಂಗೆ ಇರೋದು? ಅವ್ರು ಬಿತ್ತನೆ ಟೈಮ್ 2000 ಕೊಡ್ತಾರೆ, ಡೀಸೆಲ್ 2000 ಕೊಡ್ತಾರೆ, ಕೂಲಿ 2000 ಕೊಡ್ತಾರೆ, ಅದು
ದಾಖಲೆ ಇಲ್ಲ, ದಾಖಲೆ ಬಾರ
ಕೊಡ್ತಿದ್ದಾರೆ.
ಸಿಗ್ತಾ ಇಲ್ಲ. ಯಾಕೆ? ನಮ್ಮ ಹೆಸರಲ್ಲಿ ಇಲ್ಲ,
ಆದ್ರೂ ನಮ್ಗೆ ಹಣ ಬರಿಲ್ವಲ್ಲ,
ಇಲ್ಲ, ಅದು ನಮ್ ಕೈ ಸಿಕ್ಕಿಲ್ಲ, ಬರಲಿಲ್ಲ.
ಪಾಣಿನೇ ಇಲ್ವಲ್ಲ, ಹೆಂಗ್ ಬರುತ್ತೆ?
ಬರಲ್ಲ
ನಾವು ಖಾತೆದಾರರೇ ಅಲ್ಲ, ನಮಗೆ ಬರೋದೇ ಇಲ್ಲ.
ಇಲ್ಲಿ ನಾನು ಹೇಳೋದು ಇದು ಅಂತ್ಯ ಆಡ್ಬೇಕು ಅಂತಂದ್ರೆ
ಸವಲತ್ತು ಯಾವ್ದು ಇಲ್ಲ.
ಇದು ಆಡ್ಲೇಬೇಕಣ್ಣ.
ಒಂದು ದಿನ ನಾನು ಇನ್ನೊಂದೊಂದು ತಿಂಗಳಲ್ಲಿ ಒಂದು ದಿನ ನಿಗದಿ ಮಾಡ್ತೀನಿ, ಒಂದು ಪೂರ್ವಭಾವಿ ಸಭೆ ಕರೆಯೋಣ, ಎಲ್ಲ ರೈತ ಬಾಂಧವರು ಬಂದು ಇದನ್ನ ಬಗೆಹರಿಸ್ಬೇಕು. ಇದನ್ನ ದೊಡ್ಡ ಅಭಿಯಾನ ತಗೊಂಡ ಕಾಣ್ತೀನಿ ನಾನು. ಅಣ್ಣ, ನಾನು ಒಂದ್ಸತಿ ಕೈ ತಗೊಂಡ್ಮೇಲೆ ಬಿಡೋ ಮನುಷ್ಯನೇ ಅಲ್ಲ ನಾನು. ನಾನು ಕೈ ತಗೊಂಡೆ, ನನ್ನ ತಲೆ ತಗೊಂಡು ನಾನು ರಾತ್ರಿ ನಿದ್ದೆ ಬರಲ್ಲ. ಅದು ಮುಗಿಸ್ಬೇಕಷ್ಟೇ ನಾವು. ಇದನ್ನೇನಾದ್ರು ಅರ್ಧಕ್ಕೆ ಕೈ ಬಿಟ್ಟರೆ ನಮ್ಮಂತ ಮೂರ್ಖರು ಯಾರೂ ಇರಲ್ಲ. ಈಗ ನಿಮಗೆ ಗೊತ್ತಿರಲಿ, ಕಳೆದ 20 ವರ್ಷದಲ್ಲಿ ಕಳೆದ ಬಾರಿ ಇದ್ದಂತ ನಮ್ಮ ತಹಸೀಲ್ದಾರ್ ಅವ್ರ ಕೈಲಿ ಒಂದಷ್ಟು ಸಾಗುವಳಿ ಚೀಟಿ ಕೊಟ್ಟಿದ್ ಬಿಟ್ರೆ ಒಂದೇ ಒಂದು ಈ ಇಷ್ಟು ವರ್ಷದಲ್ಲಿ ಒಬ್ರು ನಂಗೆ ಸಾಗುವಳಿ ಚೀಟಿ ಕೊಟ್ಟೈತೆ ಅಂತ ಹೇಳಿದ್ರು ಒಬ್ರು ಇಲ್ಲ. ಇಷ್ಟು ಜನ ರೈತರು ನಮ್ಮ ಮನೆಗೆ ಬಂದವ್ರೆ ಕಳೆದೊಂದು ವಾರದಿಂದ, ಒಬ್ರು ಕೊಟ್ಟೋಗ್ಬಿಟ್ರೆ ಯಾವ ಕೂಡ ಬಂದಿದೆ ಅನ್ನೋರು ಒಬ್ರು ಇಲ್ಲ.
ಇದ್ದಾರೆ ಆಟ ಆಡಿದ್ದಾಗ.
ನಿಮ್ಮಲ್ಲಿ ಯಾವ್ದಾದ್ರು ಒಂದು ಉದಾಹರಣೆ ಇದೆಯಾ?
ಇಲ್ಲ, ಕೊಡ್ತಾ ಇಲ್ಲ, ಎಲ್ಲ ಕೊಡ್ತಾ
ಇಲ್ಲ, ಗೊತ್ತೇ ಇಲ್ಲ.
ಇದು ನನಗೆ ಆಶ್ಚರ್ಯ ಆಗೋದು ಇದೆ. ನಾವು ಯಾವ ಸಮಾಜದಲ್ಲಿ ಬದುಕ್ತಿದೀವಿ? ಇವತ್ತು ದೊಡ್ಡ ದೊಡ್ಡ AC ರೂಮಲ್ಲಿ ಬಿಲ್ಡಿಂಗ್ ಅಲ್ಲಿ ಕುತ್ಕೊಂಡು ಊಟ ಜನ ಏನ್ಕೊಂಡ್ರು ಗೊತ್ತ ಹುಡುಗರು, ಸ್ವಿಗ್ಗಿ ಝೊಮ್ಯಾಟೊ ಹೊಡೆದ ತಕ್ಷಣ ಬಂದ್ಬಿಡುತ್ತೆ ಊಟ ಅನ್ಕೊಂಡವ್ರೆ. ಇಲ್ಲಿ ಹೊಲದಲ್ಲಿ ಉತ್ತಬೇಕು, ಬಿತ್ತಬೇಕು, ಮಳೆ ಅಂದೆ, ಬಿಸಿಲು ಅಂದೆ, ಚಳಿ ಅಂದೆ, ಕಾಯ್ಕೊಂಡ್ ಮಾಡಿದ್ರೆ ಆಮೇಲೆ ಅನ್ನ. ನೀವು ಯಾರು ಸ್ವಿಗ್ಗಿ ಝೊಮ್ಯಾಟೊ ಅಂತಾರೆ, ರೈತರು ಮರಿತಾ ಕೂತವ್ರೆ. ರೈತ ಇಲ್ದೆ ಸ್ವಿಗ್ಗಿ ಝೊಮ್ಯಾಟೊನಾ?
ಏನು ಇಲ್ದಾರ್ಗೂ ನಮ್ದು 2 ಎಕರೆ ಮಾಡ್ಕೊಂಡಿಲ್ಲ.
ಇಲ್ಲ, ಇದನ್ನ
ಎಷ್ಟು ಜನ ಇದ್ದೀರಾ ಇದೆ ಎಲ್ಲ ಬರ್ಬೇಕು.
ಒಂದೇ ಒಂದು
ಇನ್ನೂ ಅವ್ರ ಜೊತೆಗೆ ಒಬ್ರು ಕರ್ಕೊಂಬರ್ರಿ, ಏನ್ ತೊಂದ್ರೆ ಇಲ್ಲ.
ಹೋರಾಟ ಮೇಲೆ ರಾತ್ರಿ ಸಂಜೆ ದನ ಕಟ್ಬೇಕು.
ಏನಿಲ್ಲ ಅಣ್ಣ,
ದನ, ಕರು, ಕುರಿ, ಮೇಕೆ ಏನಾದ್ರು ಇದ್ರೆ ತಾಲೂಕು ಆಫೀಸ್ಗೆ ಹೊಡ್ಕೊಂಡು ಹೋಗೋಣ. ನೋಡೋಣ. ಕುಂತ್ರೆ ಹೋರಾಟದಲ್ಲಿ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರಬೇಕು, ಜಿಲ್ಲಾ ಉಸ್ತುವಾರಿ ಸಚಿವರು ನಮಗೆ ಕಂದಾಯ ಸಚಿವರು ಇದ್ದಾರೆ, ಸ್ಥಳಕ್ಕೆ ಬರಬೇಕು. ನಮ್ಗೆ ಸಮಸ್ಯೆ ಬಗೆಹರಿಸಬೇಕು. ಆ ಡಿಪಾರ್ಟ್ಮೆಂಟ್, ಈ ಡಿಪಾರ್ಟ್ಮೆಂಟು, ಫಾರೆಸ್ಟ್ ಅವೆಲ್ಲ ಇಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟು, ರೆವಿನ್ಯೂ ಇಲಾಖೆ, ಆಮೇಲೆ ಯಾರು ಗ್ರಾಮ ಪಂಚಾಯತಿ PDO ಇರ್ಬೋದು, ಇ ಎಲ್ಲ ಸಮಕ್ಷಮ ಕುತ್ಕೊಂಡು ನಮಗೆ ಇನ್ನೊಂದ್ಸತಿ ನಾವು ಪಾಣಿ ತಲೆ ಕೂಡ್ದಿ ಅರಸೀಕೆರೆ ತಾಲೂಕಲ್ಲಿ ಆ ಥರ ಸಂಕಲ್ಪ ಮಾಡಿದ್ರಷ್ಟೇ ಇದು ಹೋರಾಟ ನಮಗೆ ತುದಿ ಮುಟ್ಟುತ್ತೆ. ಈಗ ರಾಜಣ್ಣ ಕೇಳಿದ ಪ್ರಶ್ನೆಗೆ ಉತ್ತರ ಏನು ಹೇಳಿ? ಇದೇ ಉತ್ತರ. ನಾವೆಲ್ಲರೂ ಕೈ ಜೋಡಿಸಿ ಒಂದು ಮುಷ್ಟಿ ಆದ್ರಷ್ಟೇ ನಮ್ಮ ಹಕ್ಕು ನಮಗೆ ಸಿಗುತ್ತೆ. ನಾವೆಲ್ಲ ಬಿಡಿಬಿಡಿಯಾಗಿದ್ರೆ ಇನ್ನೂ 10 ವರ್ಷ ಆದ್ರೂ ನಾನು ಬರ್ತೀರಾ?
ನಾವಿನ್ನೇ ಸಾಯ್ತೀವಿ, ನಮ್ಮ ಮಕ್ಕಳು ತಾಯ್ತಾರೆ.
ಅಳೋ ಮಕ್ಕಳಿಗೆನೆ, ಹೆತ್ತ ತಾಯಿನೂ ಕೂಡ ಅಳೋ ಮಕ್ಕಳಿಗೆನೆ ತಿಂಡಿ ಕೊಡೋದು ತೀರ್ಥ ಕೊಡೋದು. ನಾವು ಕೇಳಿ ಪಡ್ಕೊಬೇಕಿದು ಪ್ರಜಾತಂತ್ರ. ಓಟ್ ಹಾಕ್ತದೆ, ಓಟ್ ಹಾಕೋದು ಹೆಂಗ್ ನಮ್ಮ ಹಕ್ಕು? ಈ ಜಮೀನು ನಮ್ಮ ಜೀವನ ಅಲ್ವಾ ಇದು? ಇದ್ಬಿಟ್ರೆ ಯಾರು ರೈತ ನಿಮಗೆ ಕಸಬು?
ರೈತ
ಇದು ಎಷ್ಟು ದಿನ ಕಾಯ್ತೀರಿ ಈಗ?
ನಾವು ಯಾರಲ್ಲಿ ಮಾತಾಡ್ತೀರ ಅವ್ರು ಕಡಾಖಂಡಿತ ಆಗಲ್ಲ ಅಂತ ಹೇಳಲ್ಲ, ಮಾಡ್ಬೋದು ಅಂತಲೇ ಹೇಳ್ತಾರೆ, ಬಟ್ ಓಪನ್ ಆಗಿ ಹೇಳಲ್ಲ. ಹಂಗಾಯ್ತು ಪರಿಸ್ಥಿತಿ.
ನಮ್ದು ಒಂದೇ ಸ್ಲೋಗನ್ ರಾಜಣ್ಣ, ಅರಸೀಕೆರೆ ನಮ್ದು, ಯಾವನ್ ಮಾಡಲ್ಲ ನಾನು.
ಈಗ ಹಂಗಾಗಿದೆ ಈಗ ಅವ್ರಿಗೂ ಕೈ ಕಟ್ಟಾಯ್ತಂಗ.
MLA ಅವ್ರಿಗೆಲ್ಲ ಬೀಗ ಹಾಕ್ತಾನ ಕಣೆ, ಅದರಿಂದ ಅವ್ರನ್ನೆಲ್ಲ ಮುಂದಕ್ಕೆ ಬಿಡಲ್ಲ ಅವ್ರು.
ಗೊತ್ತಿಲ್ಲ.
ಏನಾಗಿದೆ ಗೊತ್ತಾ, ಆಗತ್ತೆ ಅಂತ ಅಂದ್ಬಿಟ್ಟು ಇಸ್ಕೊಂಡು
ಬರ್ರಿ, ನಾನು ಇದ್ದೀನಿ ಅಂತಾನೆ.
ಅಣ್ಣಾರು ಹೇಳ್ದಂಗೆ ಕೃಷ್ಣ ಬೈರೇಗೌಡರು ನಮಗೆ ಖಂಡಿತ ಇವರು ಒಪ್ಕೆ ಅಂದಾಗ ನಾವು ಒಪ್ಕೆ ಜನ ಹೋಗಕ್ಕೆ ಅಲ್ವೇನ್ರಿ? ನಾವು ಜನ ಹೋಗನೆ ಅವ್ರು ಮಾಡಿಸ್ತಾರೆ.
ಕೂತ್ಕೋಬೇಕಪ್ಪ, ನಾವು 15 ತಿಂಗಳ ಅಲ್ಲೇ ಕೂತ್ಕೋಬೇಕು, ನಾವು ಗೆದಿಬೇಕು ಅಂದ್ರೆ.
ಬೆಂಡೆಕೆರೆಯವರು ಮನೆ ಮಠ ಬಿಟ್ಟು
ಅಷ್ಟನ್ನ ತಿಳ್ಕೊಂಡು ನೀವು ಕಾಮಸಂದ್ರ 80 ಜನ ಇದ್ರು. ಅಲ್ವೇನ್ರಿ? ನಾನ್ ಬರಕ್ಕಾಗಲ್ಲ, ಅವೆಲ್ಲ ಹೇಳ್ಬಾರ್ದು.
ಅದೇನ್ ಹೇಳು ಅದೇನ್ ಹೇಳು ಅಂತಾರೆ ಬೇಕಾದ್ರೆ. ಹಿಂದಿದ್ದು
ಏನ್ ಹೇಳಲ್ಲ, ಬಾ ನೀನು ಅನ್ಬೇಕು.
ತುಂಬಾಪುರಕ್ಕೆ ನೀವು
ನಾನು ಬರ್ತೀನಿ, ಒಂದಿನ ನಿಗದಿ ಮಾಡ್ತೀನಿ.
ಒಂದೇ ದಿವಸ ಜನ
ಗುರುಗಳ ನಂಬರ್
ಮನ್ಸು ಬದಲಾಗುತ್ತೆ. ನಾವು ನಾವು ಹೊಲ್ಟ ಒಂದು ಹಂತಂತೂ ಹೋಗ್ತಾ ಇದ್ರೆ
ಅವರು ತಿಳ್ಕೊಬೇಕು, ಯಾರು ಇಲ್ಲಿ ಪಾರ್ಟಿ ನಮ್ಗೆ ಏನು ಅಂತ ಅವನು ತಿಳ್ಕೊಬೇಕು.
ಸಂತೋಷ ಫೋನ್ ಮಾಡ್ತಾರೆ.
ಇದು ಮಾಡೋದೇ ಅಲ್ಲ.
ಬಂದೇ ಬಂದೇ ಬಿಟ್ಟು ಅಂತ
ನೋಡೋಣ, ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ಹಕ್ಕು. ನಾನು ಇಲ್ಲಿ ಬಂದು ನಿಂತಿರೋದು ನಿಮಗೋಸ್ಕರ. ನನಗೇನೆಲ್ಲ ಯಾರಾದ್ರೂ ನಾನು ಏನಾದ್ರು ಕಮಿಷನ್ ಮಾತಾಡಿದ್ದೀನಿ
ಎಲ್ಲರೂ ಉಂಟೆ
ಯಾಕೆ ಇದು ಹೇಳಿದೆ ಅಂದ್ರೆ, ಇವತ್ತು ನೋಡಿ ಪರಿಸ್ಥಿತಿ ಈ ವರ್ಷ ಕಳೀಲಿ, ಮುಂದ್ ವರ್ಷಕ್ಕೆ ಇನ್ನೊಂದು ಕಾನೂನು ತರ್ತಾರೆ, ಮುಂದ್ ವರ್ಷಕ್ಕೆ ಇನ್ನೊಂದು ಹೊಸ ಕತೆ ಹೇಳ್ತಾರೆ.
ಇಲ್ಲೇ ಈಗ 50 ವರ್ಷ ಹುಲ್ಗಾವಲು ಅಂತಲೇನೋ ಮಾಡಿದ್ರೆ ಇನ್ನು ಮುಂದಕ್ಕೆ ಅದು ಇಲ್ವೇ ಇಲ್ಲ ಅಂತಂದ್ರೆ ಏನು ಮಾಡಂಗಿಲ್ಲ.
ಲಾಯರ್ ಬಂದು ನಾನು ಕರ್ಸಿದ್ದು ನನ್ನ ಹೋದೆ. ಲಾಯರ್ಗೆಲ್ಲ ವಾದ ಮಾಡಿದೆ ನಾನು. ಬೇಡ ಅಂದ್ರೆ ಕೇಳಿಲ್ಲ. 25 25 ಸಾವಿರ 8 ಜನ 2 ಲಕ್ಷ ಕೊಟ್ಟರು.
ಎಸಿ ಕೊಟ್ಟಿಗೆ ಹಾಕಿ ಮಾಡ್ಕೊಡ್ತೀನಿ ಅಂತ ಅವ್ರು.
ಹೌದು ಸರ್, ಇಲ್ಲೇ ಇದ್ದಾರೆ ಕೇಳಿ ಸರ್, ಇವರೇ ದೇವರಿದ್ದಂಗಿದ್ದಾರೆ, ಇಲ್ಲೇ ಕೇಳಿ ಸರ್. ಇವ್ರು ಕೊಟ್ಟರು, ಬೇಡ ಅಂದ್ರು ವಾದ ಮಾಡಿದ್ರು ಕೊಟ್ಟರು ಸರ್.
ನಮ್ದು ಅದೇ
ನಾವು ತಗೊಂಡೋಗಿ ಹಾಕ್ಬೋದು, ಅವ್ರು ಹಾಕಕ್ ಬರಲ್ಲ.
ನಾನು ಅದಕ್ಕೆ ನಿಮ್ಗೆ ಆಗ್ಲೇ ಒಂದು ಮಾತು ಹೇಳಿದೆ ಹೇಳ್ರಿ, ಇದು ಒಬ್ರು ಇಬ್ರಿಗೆ 10-15 ಜನಕ್ಕೆ ಆಗೋ ಕೆಲಸ ಅಲ್ಲ. ಬರೀ ನಿಮ್ಮೂರ್ನ 80 ಜನ
ಅಧಿಕಾರಿಗಳು ಬಾಚಾರಲ್ಲ, ಲಾಯರ್ ತಗೊಂಡ್ಬಿಟ್ಟು ಅವ್ನ ಲಾಯರ್ ಬುದ್ಧಿ ಅಧಿಕಾರಿಗಳು ತಗೊಂಡ ರೈತರನ್ನ ಒಂಥರ ಇದು ಮಾಡ್ಕೊಂಡ್ಬಿಟ್ಟಾರೆ.
ರಾಜಣ್ಣ,
ಇದೇ ಬಂದನು ಇಸ್ಕೊಳದೆ, ಆರೇ ಬಂದನು ಇಸ್ಕೊಳದೆ.
80 ಜನ ಒಗ್ಗಟ್ಟಾಗಲ್ಲ ಕೇಳ್ರಿ.
ಇಡೀ ಹೋಬ್ಳಿ,
ಇಡೀ ನಮ್ಮ ಅರಸೀಕೆರೆ ರೈತರು ನೀವೆಲ್ಲರೂ, ಅದಕ್ಕೆ ನಾನು ಪ್ರವಾಸ ಮಾಡ್ತಿದ್ದೀನಿ.
ಒಂದು ದಿವಸ ಎಲ್ಲ ಇಡೀ ನಮ್ಮ ಅರಸೀಕೆರೆ
ಸಾವಿರಾರು ಜನ ಇಳಿದ್ರಷ್ಟೇ
ಜಮೀನು ಯಾರಿಗಾಗಲ್ಲ ಅವರೆಲ್ಲರೂ ಸೇರ್ಕೊಂಡು ಒಗ್ಗಟ್ಟನ್ನು ಮಾಡ್ಬೇಕು.
ನೋಡೋಣ, ಆದೇಶ ಎಲ್ಲ ರೈತರಿಗೂ ಒಂದೇ.
ಒಂದೇ ಕಾನೂನು.
ತಿಂಗಳ ಒಂದೂವರೆ ತಿಂಗಳು ನಾವು ಗೆದಿಬೇಕು ಮಾಡ್ಲೇಬೇಕದ.
ಹಿರೇಸಾದ್ರಳ್ಳಿಗೊಂದು, ಗೋಪಾಲಪುರ ಗೊಲ್ಲರಟ್ಟಿಗೊಂದು, ಕಲ್ಗುಂಡಿಗೊಂದು, ಕಲ್ಸಾದ್ರಳ್ಳಿಗೊಂದು ಮಾಡಕ್ಕಾಗತ್ತೆ.
ಒಂದೇ ದಿವಸ ಎಲ್ಲ ಸೇರ್ಕೊಂಡು ಎಲ್ಲ ಇದು ಮಾಡ್ಬೇಕು.
ಅದಕ್ಕೇನೆ ನಾವೆಲ್ಲ ಒಂದೇ ಮುಷ್ಟಿ ಆಗ್ಬೇಕು ಹೋರಾಟ ಅಂತ ಹೇಳಿದ್ಮೇಲೆ. ಆಮೇಲೆ ಮತ್ತೆ ಮತ್ತೆ ಹೇಳ್ತೀನಿ, ಯಾರಿಗೂ ದುಡ್ಡು ಕೊಟ್ಟು ಕಳ್ಕೊಂಬೇಡ್ರಿ, ಬೇಡ. ನಿಮ್ಮ ಹೆಂಡತಿ ಮಕ್ಳಿಗೆ ಏನಾದ್ರು ತಂದ್ಕೊಡ್ರಿ ಚೆನ್ನಾಗಿ.
ಕೊಟ್ಟು
ಸಿಟಿ ಗಿಟಿ ಕರ್ಕೊಂಡು ಒಳ್ಳೆ ಸಿನಿಮಾ ನೋಡ್ಕೊಂಡ್
8 ಜನ 2 ಲಕ್ಷ ಅವತ್ತು ಮಾತಾಡಿ 2 ದಿವಸಕ್ಕೆ 2 ಲಕ್ಷ ಎತ್ಕೊಂಡು ಹೋಗ್ಬಿಟ್ರು. ಇವತ್ತು ಅವ್ರು
ಏನಂದ್ರ ಸಿಕ್ಕಿದ್ರೆ
ಕೋರ್ಟಲ್ಲಿ ಇದೆ ಅಂತಾರೆ, ಕೋರ್ಟಲ್ಲಿ ಇದೆ, ಆದೇಶ
ಕೋರ್ಟಲ್ಲಿ ಇದೆ, ಅವ್ರು ಹಾಕಿರೋ ಬಿಟ್ಟಿರೋ ಯಾರಿಗ್ ಗೊತ್ತು?
ಅಲ್ಲೆಲ್ಲ ರೂಮಾಗ ಹಾಕ್ತವ್ರೆ.
ಊರಿಗೆ ಹೇಳಕ್ಕೆ
ಈಗ ರೈತರನ್ನೇ ದೊಡ್ಡ ಮಟ್ಟದಲ್ಲಿ
ಇಲ್ಲ, ನಾನೀಗ 4 ಜನ ಆಫೀಸರ್ಸ್ ಫೋನ್ ಮಾಡಿದ್ದೆ ನಾವು ಬರ್ತಾ 100 ಮೀಟರ್ ಅಂತ ಒಬ್ರು ಹೇಳೋದು ನಂಗೆ ಎಲ್ಲಿ ಗೋಪಾಲಪುರ ಗೊಲ್ಲಟ್ಟಿ.
ಲಕ್ಷ್ಮಿ ಕರೆಕ್ಟಾಗಿ ತಿಳ್ಕೊಂಡು ಮಾತಾಡಿದ್ರು. ಈಗ
ಒಂದ್ 4 ಜನ ಆಫೀಸರ್ಸ್ ಫೋನ್ ಮಾಡಿ ಕ್ರಾಸ್ ಚೆಕ್ ಮಾಡ್ತಾವ ನಾವು. 1100 ಮೀಟರ್ ಹೆಂಗ್ ಹೇಳ್ತಾರೆ?
ಅದರಲ್ಲಿ ಕಂಡೀಷನ್ 100 ಮೀಟರ್
ಏನ್ ತೀರ್ಮಾನ ಅಂತ ಅಂದ್ರೆ, ಸ್ಥಳೀಯವಾಗಿ ಅಲ್ಲಿ ರೈತರು ಇದನ್ನ ನೋಡ್ಕೊಂಡು ಹೇಳ್ತಿರ್ತಾರೆ ಅವರು ಅಂತ.
ವಾತಾವರಣ
ತಾಂಡವ್ರು ಗೊತ್ತಾಗುತ್ತೆ. ಅದ್ರೊಳಗೆ ಬಂತು ನಾವು ಮಾಡಕ್ಕಾಗಲ್ಲ, ಅವ್ನು ಅದನ್ನ ಬಾಕಿ ಕೇಳಲ್ಲ. ನಾಳೆ ಬನ್ರಿ, ಆಫೀಸರ್ ಹತ್ರ ಹೋಗ್ರಿ, ಫಾರೆಸ್ಟ್ ಅಲ್ಲಿ NOC ತಗೊಳ್ರಿ ಅಂತಾರೆ. ನೀವು ಫಾರೆಸ್ಟ್ ಅಲ್ಲಿ NOC ಕೇಳಕ್ ಹೋದ್ರೆ ಗೊತ್ತಾಗತ್ತ ಆಗ.
ಎಲ್ಲ ಸಿಗದೆ.
ದಿನ ಬೆಳಗ್ಗೆ ಮಲ್ಲಿಕಣ್ಣ ಇವತ್ತು 1100 ಅಂತ, ನಾಳೆ 2100 ಅಂತಾನೆ.
ಇಲ್ಲೇ ಇರೋದು 1100 ಮೀಟರ್ ಬಂದು ಇವ್ರಿಗೆ ಅಲ್ಲಿ ಏನು ಇಲ್ವೇ ನೀವು.
ಮಲ್ಲಿಕಣ್ಣ, ಲಕ್ಷ್ಮಿ ಅದು ಯಾರಿಗೂ ಹೈಯರ್ ಆಫೀಸರ್ಗೆ ಮಾಡಿ ನಾನು ಕಾಪಿ ಕೊಡ್ತೀನಿ ಅಂತ ಹೇಳಿದ್ರು ನನಗೆ.
100 ಮೀಟರ್ ಹೋಯ್ತು ಅಲ್ಲಿಗೆ. ಕೆರೆ ತಕೊಂತದು ಕೆರೆ 100 ಮೀಟರ್ ಬಂದು ಒಂದು
ಈಗ ಮಾತಾಡಿದ್ರು
ಕನ್ನೇರಮ್ಮನ ದೇವಸ್ಥಾನಕ್ಕೆ ಬರ್ತೀವಿ ನಿಮ್ಗೆ 100 ಮೀಟರ್ ಅಂತ ಬಂದ್ಬಿಟ್ರೆ.
ಈಗ ಲಕ್ಷ್ಮಿ ಈಗ ಮಾತಾಡಿದ್ರು ಮಲ್ಲಿಕಣ್ಣ
ಏನ್ ರಾಜು, 1100 ಮೀಟರ್ ಅಂದ್ರೆ ಕನ್ನೇರಮ್ಮನ ದೇವಸ್ಥಾನಕ್ಕೆ ಬರ್ತೀರಿ ನೀವು ಅಲ್ವಾ?
ಇಲ್ಲಿ ನಾವು ಇರಲ್ಲಿ ಹೋಗ್ತೀವಿ.
1100 ಮೀಟರ್
ಈಗ ನೋಡೋಣ, ಈಗ ಒಂದು ತೀರ್ಮಾನ, ಒಂದು ಮುಷ್ಟಿಯಾಗಿ ಎಲ್ಲರೂ ಒಟ್ಟಾಗಿದ್ರೆ ಇದನ್ನ ತುದಿ ಮುಟ್ಟಿಸ್ಬೋದು. ಆಗ್ಬೋದೇನಣ್ಣ?
ಮಾಡನ್ ಕಾರಣ ನೀವ್ ಹೆಂಗ್ ಹೇಳ್ತೀರಂಗ ನಾವು ರೈತರುಗಳು ನಾವು ಸಪೋರ್ಟ್ ಮಾಡ್ತೀವಿ ಅಷ್ಟೇ.
ಇನ್ನೊಂದೊಂದು ಕಾಲು ತಿಂಗಳಣ್ಣ ನಾನು ಎಲ್ಲ ಊರು ಪ್ರವಾಸ ಮಾಡ್ತೀನಿ.
ಆಯ್ತಣ್ಣ,
ನೀವು ದಯಮಾಡಿ ನಿಮ್ ಎಲ್ಲರ ಸ್ನೇಹಿತರು, ಪರಿಚಿತರು, ಸಂಬಂಧಿಕರಿದ್ದಾರೆ, ಯಾರಿಗ ಈ ರೀತಿ ಸಮಸ್ಯೆ ಇದೆ ಒಟ್ಟು ಮಾಡ್ಕೊಳ್ರಿ. ಇದು ನಾವೆಲ್ಲ ಒಂದ್ ಮುಷ್ಟಿ ಆದ್ರೆ ಮಾತ್ರ ಆಗೋದಿದು.
ಒಬ್ಬ ಇಬ್ಬ ಹೋಗೋದ್ ಬೇಡ. ನಾವೆಲ್ಲ
ಇಂಡಿವಿಜುವಲ್ ಆಗಾದ್ರೆ ಇವ್ರು ಕೊಟ್ಟಂಗೆ ಯಾರಿಗಾರು ಹಣ ಕೊಟ್ಟು ಉಪಯೋಗ ಆಗಲ್ಲ ಅಣ್ಣ. ನಿಮ್ಗೆ ದಯಮಾಡಿ ಕೊಟ್ಟು ಕಳ್ಕೊಂಬೇಡ್ರಿ.
ಯಾವ ಒಬ್ಬೊಬ್ಬರ ಮಾಡಕ್ ಬರೋದು ಇಲ್ಲ, ಹಿಂಗಾಗತ್ತ.
ಒಂದ್ ಊರ್ದು ಮಾಡಕ್ಕಾಗಲ್ಲಣ್ಣ, ಇಡೀ ತಾಲೂಕಿ ಮಾಡ್ಕೊಬೇಕೀಗ.
ಹೌದು ಹೌದು,
ಒಂದೊಂದು ಊರು ಒಂದ್ ಹೋಬಳಿ ಅವೆಲ್ಲ ಆಗಲ್ಲ.
ಈಗ ನೀವು ಮಾಡ್ತಾ ಇರೋ ಕೆಲಸ ಒಳ್ಳೇದಾಯ್ತು. ಇಡೀ ತಾಲ್ಲೂಕು ಒಗ್ಗೂಡಿಸಿ ಪ್ರತಿಯೊಬ್ಬ ರೈತಂದ ಏನಿತ್ತು ಅದನ್ನ ಮಾಡ್ಸಕ್ ನೀವು ತಯಾರಿದ್ರ ಅಂದಾಗ ನಾವು ಅದಕ್ಕೆ ಭದ್ರಾಗಿರ್ಬೇಕು. ಅದು ಬಿಟ್ಟು ಸಂತೋಷ ಕೊಟ್ಟು ಮಾಡ್ಕೊಂಬರ್ತೇನೆ ಅನ್ನೋದು ನಮ್ಮಲ್ಲಿ ಮೂಡಬಾರ್ದು.
ಹೌದು,
ಅವ್ರು ಕರೆದ ತಕ್ಕ ನಾವು ಹೋಗಂಗಿರ್ಬೇಕು
ನಿಮ್ದು ಇನ್ನೊಬ್ಬನ್ ಕರ್ಕೊಂಡು ಹೋಗ್ಬೇಕು.
ಅಷ್ಟೇ.
ಅವರ ಬೆಂಬಲಕ್ಕೆ ನಾವಿದ್ರೆ ಪಾರ್ಟಿಗಳೇ ಇಲ್ಲದ ಮೇಲೆ.
ನಾನೇ ಬಂದ್ಬಿಡ್ತೇನೆ ಮಲ್ಲಿಕಣ್ಣ.
ಕಮ್ಮಿ ಅಂದ್ರೆ 1000 ಜನ ಮೇಲೆ ಇರ್ಬೇಕು.
ಹಾ,
ಒಂದು ಪ್ರತಿಭಟನೆ ಅಂದ್ರೆ 1000 ಜನ ಮೇಲೆ ಇರ್ಬೇಕು.
ಅದ್ರ ಅನುಭವ ನಿಮ್ಗೂ ಇದೆ, ಹೇಳಿರ ಅವ್ರು ಒಂದ್ಸತಿ ನಿಮ್ದು ವ್ಯವಸ್ಥೆ ಏನಾಗಿತ್ತು ಅಂತಲ್ವೇ, ಅದಕ್ಕೂ ನಾವು ಬದ್ಧವಾಗಿರ್ಬೇಕು.
ನಾವೆಲ್ಲ ನೋಡೋಣ, ಇದು ಈ ಮಣ್ಣಲ್ಲಿ ನಿಂತು ಹೇಳ್ತಾ ಇದ್ದೀನಿ, ಇದು ನಿಮಗೆ ಕೊಡಿಸ್ಕೊಡೋದು ನನ್ನ ಜವಾಬ್ದಾರಿ.
ಫೋನ್ ಮಾಡಿದ್ರೆ
ಆಯ್ತು,
ನೀವು ಯಾವ ಕಾರಣಕ್ಕೂ ಹಿಂಗ್ ಸರಿಯಲ್ಲ ಈ ವಿಷಯದಲ್ಲಿ. ನೀವು ಕೂಡ ಒಂದೇ ಧ್ವನಿಯಿಂದ, ಒಂದೇ ಸಂಕಲ್ಪದಿಂದ ನನ್ಗೆ ಇದು ದಕ್ಕಲೇಬೇಕು ಅಂತೇಳಿ ಹೊರಡಿ. ಬೆಳಗ್ಗೆ ದೇವ್ರಿಗೊಂದು ಹೂ ಇಡ್ಬೇಕಾದ್ರೆ ಇನ್ನೂ ಪ್ರಾರ್ಥನೆ ಮಾಡಿ.
ಇಲ್ಲ ಆಗ್ಲೇಬೇಕು.
ನಾವಂತೂ ಅನುಭವಿಸ್ತಾ ಇಷ್ಟಿನ ಒಂದ್ ಬೆಳೆ ಸಾಲ ತಳಕಾಗದೆ, ಒಂದ್ ಬೆಳೆ ಪರಿಹಾರ ತಳಕಾಗದೆ, ಪ್ರಧಾನಮಂತ್ರಿ ಕೊಡುವಂತ ಕಿಸಾನ್ ಯೋಜನೆಗಳು ನೆಟ್ಟಿಗೆ ನಾವು ತಗೊಳಕಾಗದೆ ಇಷ್ಟು ವರ್ಷ ಉಳುಮೆ ಮಾಡ್ಕೊಂಡು ಬಂದಿದೀವಿ. ದೇವ್ರ ನಡ್ಸ್ಕೊಂಡ್ ಬಂದು ನೀನ್ ನಮ್ಮ ಮಕ್ಳಿಗಾರ ಕಷ್ಟ ತಪ್ಸಪ್ಪ ಅಂತೇಳಿ ಒಂದ್ ನಿರ್ಧಾರ ಮಾಡಿ ಎಲ್ಲರೂ ಒಟ್ಟಿಗೆ ಹೆಜ್ಜೆ ಹಾಕೋಣ, ಎಲ್ಲರೂ ಯಶಸ್ವಿ ಆಗ್ತೀವಿ.
ಆಗತ್ತಣ್ಣ, ಮಾಡೋಣ. ನೀವು ಹೆಂಗ್ ಹೇಳ್ತೀರೋ
ಮಾಡೋಣ ಮುಂದುವರಿಬೋದು ಹಂಗಾದ್ರೆ.
ಮಾಡ್ಲೇಬೇಕು, ಮಾಡ್ಲೇಬೇಕು.
ರಾಮನಹಳ್ಳಿ ನಾನು ತುಂಬಾಪುರ ರಾಮನಹಳ್ಳಿ ಒಂದ್ಸತಿ ಬರ್ತೀನಿ.
ಅಣ್ಣ, ಈಗ ಇವು ಸರ್ವೆ ನಂಬರ್ ಇದ್ರವ್ ಬಿಡ್ರಿ. ಇನ್ನ ಈ ಗೋಮಾಳ ಇವು ಕೆಲವು ಮಾಡ್ಬೋದವು, ಅಂತವು ಕೆಲವಷ್ಟಿದಾವೆ. ಉಮೇಶಣ್ಣ ಅಂತ ಮಾಡ್ಬೋದು, ತೊಂದ್ರೆ ಇಲ್ಲ ಅಣ್ಣ.
ಇವೆಲ್ಲ ನಿನ್ಗೆ ಹೇಳ್ತೀನಿ ಕೇಳಿಲಿ ಭೋಜನ, ಇದನ್ನ ನಾವು ಹೇಳಿದ್ವಲ್ಲ, ಬೆಂಡೆಕೆರೆ ಸೇಂದಿ ಅನ್ನೋದು ಬಂದಿತ್ತು ನನ್ನ ಹತ್ರ.
ಭೋಜನ
ನಾನು ಅದನ್ನ ಸರ್ವೆ ಎಲ್ಲ ಆಗೈತದು ಕೇಳಿಕ್ಕೆ ಏನಂತ ಗೊತ್ತಾ ನನಗೆ, ಸರ್ ಅದು 5 ಕಿಲೋಮೀಟರ್ ವ್ಯಾಪ್ತಿ ಒಳಗೆ ಬರುತ್ತೆ, ಮಾಡಕ್ಕಾಗಲ್ಲ ಅಂದ್ರು. ಸತ್ಯ ಹೇಳ್ತಿರೋದು ನಾನು, ಕೇಳಿಲ್ಲ. ಅದೇ ಅಧಿಕಾರಿ ಹಂಗಾರೆ ರಸ್ತೆನೂ 5 ಕಿಲೋಮೀಟರ್ ಒಳಗೆ ಬಂದ್ರೆ ರೇಟ್ ಜಾಸ್ತಿ ಆಗುತ್ತಲ್ಲ ಅಂದ್ರೆ, ಇಲ್ಲ ಸರ್ 5 ಕಿಲೋಮೀಟರ್ ಒಳಗೆ ಬರಲ್ಲ ಅಂತ. ನಾನ್ ಕೇಳಿ ಹಂಗಾರೆ 5 ಕಿಲೋಮೀಟರ್ ಒಳಗೆ ಅಂದ್ರೆ ಎಲ್ಲಿಂದ ಎಳಿತೀಯ ನೀನು 5 ಕಿಲೋಮೀಟರ್ ಅಂದೆ.
ಅಲ್ಲಣ್ಣ,
ಅರಸೀಕೆರೆ ಸರ್ಕಲ್ ಇಂದ ಅರಸೀಕೆರೆ ಮಧ್ಯಭಾಗದಿಂದ 5 ಕಿಲೋಮೀಟರ್ ಅಂತಾರೆ. ನಿಮ್ಗೆ ಏನಾಗಿದೆ?
ಅಣ್ಣ ಫಾರೆಸ್ಟ್ ಪಟ್ಟದ್ ಬೇಡ,
ನೀನ್ ಸೇಂದಿವನ, ಉಲ್ಬಂದಿ, ಗೋಮಾಳ, Will power ಬೇಕಣ್ಣ.
ಸ್ಮಶಾನ.
ಅಧಿಕಾರಿಗಳಿಗೆ ಇಚ್ಛಾಶಕ್ತಿ ಕೊರತೆ ಇದೆ, ಅವ್ನು ಮಾಡಲ್ಲ. ಅದಕ್ಕೆ ಅವ್ರು ಇಷ್ಟು ವರ್ಷ ಕಾಯ್ತಾ ಇರೋದು. ಇಲ್ಲ ಯಾವತ್ತೂ ಬಗೆಹರಿಬೇಕಿತ್ತಲ್ಲ ಇದು. ನೀವ್ ಎಷ್ಟು ಏನೇ ತಗೊಂಡೋಗ್ ಕೊಡ್ರಿ, ಅವ್ನಿಗೆ ಮಾಡೋ ಮನುಷ್ಯ ಏನೋ ಮಾಡಲ್ಲ.
ಮತ್ತೆ ಸೇಂದಿವನಕ್ಕೆ ಅವ್ರಿಗೇನು ಆರಂಭ ಮಾಡ್ಬೋದು ಎಲ್ಲ ಹತ್ರ ಕೊಡ್ತಾ ಇದ್ದಾರೆ.
ಎಲ್ಲಿ ಮಾಡೋರು ಭೋಜನ?
ಅದು ಇವ್ರು ಮಾಡಲ್ಲ, ಬೇರೆ ತಾಲೂಕು.
ಒಂದು ಮಾಡಿಲ್ಲ.
ಏ ರಾಜ,
ಸ್ಟಾಪ್ ಮಾಡೋದು.
34C ಅಂತ ಮಾಡಿ ಮನೆ ಕಟ್ಕೊಂಡಿದ್ರೆ ಅದಕ್ಕೆ.
ಎಲ್ಲಿ ಕೊಡ್ಕೊಡಿ?
ಇಲ್ಲ, ತೊಂದರೆ ಬಿಡ್ರಿ ಎಳ್ಳೀರ.
ಕುಡೀರಿ.
ಎಳ್ನೀರ್ ತೊಂದರೆ ಬರ್ರಿ, ಅಲ್ಲಿ ಚೇರ್ ಮೇಲೆ ಕುತ್ಕೊಂಡು ರಾಜ ರಾಜ.
ಸಿಂಪಲ್ ಆಗಿ ತಾಣ ಎಲ್ಲರ ಒಂದು
ಬಾ, ಕರ್ಕೊಂಬ ರಾಜು.
ಕೊಡಿ, ಇಲ್ಲಿ ಇಲ್ಲಿ ಕೊಡು, ಕೊಡು.
ಏನೇ ಮಾಡೋಣ, ರೈತರಿಗೆ ರೆಡಿ ಆಗ್ಬಿಟ್ಟಿದ್ದಾರೆ. ನಾನು ಎಲ್ಲರಿಗೂ ಹೇಳ್ಕೊಂಡು ಹೇಳ್ಕೊಂಡು ಹೋರಾಡ್ತೀನಿ.
ನಿಮ್ಮ ನೆಂಟರಿಷ್ಟರಿಗೆಲ್ಲ
ಚುಚ್ಚೋ.
ಹಾ, ಅದು ಒಗ್ಗಟ್ಟಲ್ಲಿ ನಾವು ಬಲ ಇದೆ ಅಂತ
ಓ, ಇಲ್ಲೇ ಇದಾರೆ ಬಾ, ಇಲ್ಲೇ ಇದೆ ಬಾ. ಇಲ್ಲಿ ಮಾಡ್ತಾ ರಾಜಪ್ಪ, ರಾಜಹುಲಿ ಮಾಡ್ಲವ. ಮನೆ ಪಕ್ಕದ ನನ್ ಮನೆ ಐತಲ್ಲ.
ನಾವೊಂದ್ 2 ದಿನ ಕುತ್ಕೊಂಡ್ವಿ ಅಂದ್ರೆ.